ನಮಸ್ಕಾರ, ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಒತ್ತಡದ ಜೀವನ ಮತ್ತು ಬದಲಾಗ್ತಾ ಇರೋ ಜೀವನ ಶೈಲಿಯಿಂದ ಜನರಿಗೆ ನೂರಾರು ಸಮಸ್ಯೆಗಳು ಕಾಡ್ತಾನೆ ಇರುತ್ತವೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಡಿಸ್ಕ್ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಇನ್ನು ಈ ಡಿಸ್ಕ್ ಸಮಸ್ಯೆ ಅಂದ್ರೇನು, ಇದು ಯಾವ ರೀತಿ ಕಾಣಿಸಿಕೊಳ್ಳುತ್ತೆ, ಈ ಸಮಸ್ಯೆ ಕಾಣಿಸಿಕೊಂಡ ಮೇಲೆ ಹೋಮಿಯೋಪತಿನಲ್ಲಿ ಚಿಕಿತ್ಸೆ ಹೇಗೆ, ನಮ್ಮ ಆಹಾರ ಪದ್ಧತಿ ಹೇಗಿರಬೇಕು, ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಯಾವ ರೀತಿ ಮಾಡ್ಕೊಳ್ಬೇಕು, ಇದೆಲ್ಲದರ ಕುರಿತು ತಿಳಿಸಿಕೊಡಲು ನಮ್ಮ ಜೊತೆ ಇದ್ದಾರೆ Homeocare International ನ ವೈದ್ಯರಾಗಿರುವಂತಹ ಡಾಕ್ಟರ್ ವಿಭೋರ್ ಅವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. Hello doctor, welcome to the show. Yes doctor, ಇನ್ನು ಇವತ್ತು ನಾವು ಈ ಡಿಸ್ಕ್ ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ಮೊದಲಿಗೆ ಈ ಡಿಸ್ಕ್ ಸಮಸ್ಯೆ ಅಂದರೆ ಏನು doctor?
First of all, disc problem ಅಂದರೆ ಏನಿದೆ ಅಂದರೆ, ನಾರ್ಮಲ್ ಆಗಿ ಇವಾಗ ಈ ಥರ ಪ್ರಾಬ್ಲಮ್ ಲೈಫ್ ಸ್ಟೈಲ್ ಡಿಸಾರ್ಡರ್ನಿಂದ ಇಶ್ಯೂ ಬರ್ತಿದೆ. ಯಾಕೆ ಲೈಫ್ ಸ್ಟೈಲ್ ಡಿಸಾರ್ಡರ್ನಿಂದ ಇಶ್ಯೂ ಹೇಳ್ತಿದೆ ಅಂದರೆ, ನಾರ್ಮಲ್ ಆಗಿ ಇವಾಗ ತುಂಬ ಜನ ಏನು ಮಾಡ್ತಾರೆ, ವರ್ಕ್ ಮಾಡೋ ಟೈಮಲ್ಲಿ ಸಡನ್ನಾಗಿ ಏನಾದರೂ ವೇಟ್ ಲಿಫ್ಟ್ ಮಾಡಿಬಿಡ್ತಾರೆ, ಅವ್ರು ಏನಾದರೂ ಬೆಡ್ನಿಂದ ಎತ್ತೋ ಟೈಮಲ್ಲಿ ಸಡನ್ನಾಗಿ ಏನಾದರೂ ಕ್ರ್ಯಾಂಪ್ ಆಗಿಬಿಡ್ತಾರೆ, ಅವ್ರು ಇಲ್ಲಾಂದರೆ ಏನಾದರೂ ಜಿಮ್ಮಲ್ಲಿ ವರ್ಕೌಟ್ ಮಾಡ್ತಿದ್ದೆ ಆ ಟೈಮ್ ಕೂಡ ಸಡನ್ನಾಗಿ ಏನಾದರೂ ಜಾಸ್ತಿ ವೇಟ್ ಲಿಫ್ಟ್ ಮಾಡಿದ್ರೆ ಆಟೋಮೆಟ್ಲಿ ಡಿಸ್ಕ್ ಸ್ವಲ್ಪ ಪ್ರೊಲ್ಯಾಪ್ಸ್ ಆಗುತ್ತೆ. ಒನ್ಸ್ ಆ ಥರ ಡಿಸ್ಕ್ ಪ್ರೊಲ್ಯಾಪ್ಸ್ ಆಗೋಕ್ಕೆ ಸ್ಟಾರ್ಟ್ ಆದರೆ ಆಟೋಮೆಟ್ಲಿ ಏನಾಗುತ್ತೆ, ನರ್ವ್ಗಳ ಮೇಲೆ ಸ್ವಲ್ಪ ಕಂಪ್ರೆಷನ್ ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒನ್ಸ್ ಆ ಥರ ನರ್ವ್ಗಳ ಮೇಲೆ ಕಂಪ್ರೆಷನ್ ಆಗೋಕ್ಕೆ ಸ್ಟಾರ್ಟ್ ಆದರೆ ಆಟೋಮೆಟ್ಲಿ ಆ ಡಿಸ್ಕ್ ಬಲ್ಜ್ನಿಂದ ನರ್ವ್ ತುಂಬ ಕಂಪ್ರೆಸ್ ಆಗಿ ಆಟೋಮೆಟ್ಲಿ ಬಾಡಿಯಲ್ಲಿ ಡಿಸ್ಕ್ ಪ್ರೊಲ್ಯಾಪ್ಸ್ ಕಾನ್ಸ್ಟಿಟ್ಯೂಟ್ ಮಾಡ್ತಾರೆ. ಬಟ್ WHO ಪ್ರಕಾರ ಈ ಥರ ಪ್ರಾಬ್ಲಮ್ ಮುಂಚೆ ತುಂಬ ಕಡಿಮೆ ಇರ್ತಿತ್ತು. ಬಟ್ ಆಫ್ಟರ್ the Covid ಬಂದಾದಮೇಲೆ, ವರ್ಕ್ ಫ್ರಮ್ ಹೋಮ್ ಸಿಕ್ಕಾದ್ಮೇಲೆ ತುಂಬ ಜನಕ್ಕೆ ಈ ಥರ ಇಶ್ಯೂಸ್ ಜಾಸ್ತಿ ಫ್ರೀಕ್ವೆಂಟ್ ಆಗಿ ಬರ್ತಿದೆ. ಯಾಕೆಂದರೆ ಪೇಷಂಟ್ಸ್ಗೆ ಏನೂ ಲೈಫ್ ಸ್ಟೈಲ್ ಇಲ್ಲ, ಆಟೋಮೆಟ್ಲಿ ವರ್ಕೌಟ್ಸ್ ಏನೂ ಇಲ್ಲ, ಸಡನ್ನಾಗಿ ಒಂದು ಸೀಟ್ ಮೇಲೆ ಕೂತ್ಕೊಂಡ್ರೆ ಆಟೋಮೆಟ್ಲಿ ಅವ್ರಿಗೆ ನೆಕ್ ಮೇಲೆ ಇಲ್ಲಾಂದರೆ ಬ್ಯಾಕ್ ಮೇಲೆ ತುಂಬ ಪ್ರೆಷರ್ ಹೋಗ್ತಿದೆ. ಆ ಕಾರಣದಿಂದ ಏನಾಗುತ್ತೆ, ಆಟೋಮೆಟ್ಲಿ ಡಿಸ್ಕ್ ಮೇಲೆ ಸ್ವಲ್ಪ ಕಂಪ್ರೆಷನ್ ಆರ್ ಬಲ್ಜ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒನ್ಸ್ ಆ ಥರ ಬಲ್ಜ್ ಬಂದರೆ ಆಟೋಮೆಟ್ಲಿ ಈ ಥರ ಪ್ರಾಬ್ಲಮ್ ಯಾವುದೋ ಪೇಷಂಟಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಈ ಥರ ಪ್ರಾಬ್ಲಮ್ಸ್ 2:1 ಜಾಸ್ತಿ ಕಾಣಿಸ್ತಿದೆ. ಯಾಕೆಂದರೆ ಮುಂಚೆ ಈ ಥರ ಪ್ರಾಬ್ಲಮ್ ಇಲ್ಲ. ಬಟ್ ಇವಾಗ ಹೆಂಗಿದೆ ಅಂದರೆ ಫಿಮೇಲ್ಸಲ್ಲಿ ಈ ಥರ ಪ್ರಾಬ್ಲಮ್ ಜಾಸ್ತಿ ಕಾಣಿಸುತ್ತೆ, ಮೇಲಲ್ಲಿ ಕಡಿಮೆ ಕಾಣಿಸುತ್ತೆ. ಸೊ ಮೇನ್ ರೀಸನ್ಸ್ ಇರುತ್ತೆ ಲೈಫ್ ಸ್ಟೈಲ್. ಯಾಕೆಂದರೆ ಲೈಫ್ ಸ್ಟೈಲ್ನಿಂದ ಕಂಪ್ರೆಸ್ ಆಗಿ ಪ್ರಾಬ್ಲಮ್ ಬರೋದು ಡಿಸ್ಕ್ ಪ್ರಾಬ್ಲಮ್.
ಎಸ್ ಡಾಕ್ಟರ್, ಇನ್ನು ಈ ಸಮಸ್ಯೆ ಕಾಣಿಸ್ಕೊಳ್ಳೋದಕ್ಕೆ ಮುಖ್ಯ ಕಾರಣಗಳ ಬಗ್ಗೆ ತಿಳಿಸಿದ್ರಿ ನೀವು. ಸೊ ಜೊತೆಗೆ ಈ ಸಮಸ್ಯೆಯ ಲಕ್ಷಣಗಳೇನು ಅಂತ?
ಸಿಮ್ಟಮ್ಸ್ ಅಂದರೆ ಬೇಸಿಕ್ಲಿ ಇವಾಗ ಯಾರಾದ್ರಕ್ಕೆ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಿದೆ, ಲೈಕ್ ನಾರ್ಮಲ್ ಆಗಿ disc problem related first lumbar issues ಬರ್ತಿದೆ, ಅಂದರೆ ಸೊಂಟ ನೋವು ಬರ್ತಿದೆ. ತುಂಬ ಜನಕ್ಕೆ ಸೊಂಟ ನೋವು ಬರೋದ್ರಿಂದ ಏನು ಫಸ್ಟ್ ಪಾಯಿಂಟಲ್ಲಿ ಏನಿರುತ್ತೆ, ಪೇಯ್ನ್ ಜಾಸ್ತಿ ಆಗ್ತಿರುತ್ತೆ, ಪೇಯ್ನ್ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ, ಬಾಡಿ ಸ್ಟಿಫ್ ಆಗಿಬಿಡ್ತಾರೆ. ಒನ್ಸ್ ಬಾಡಿ ಸ್ಟಿಫ್ ಆದರೆ ಸ್ವಲ್ಪ ಜನಕ್ಕೆ ಊತ ಕೂಡ ಕಾಣಿಸ್ತದೆ. ಸೊ ಒನ್ಸ್ ಊತ ಇದ್ದರೆ ಪೇಷಂಟ್ ಏನು ಮೂವ್ಮೆಂಟ್ ಮಾಡೋಕ್ಕೆ ಆಗಲ್ಲ, ಬಗ್ಗ ಆಗಲ್ಲ. ಸೊ ಆಟೋಮೆಟ್ಲಿ ಪೇಷಂಟ್ಗೆ ಈ ಥರ ಕ್ರ್ಯಾಂಪ್ಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒನ್ಸ್ ಆ ಥರ ಪ್ರಾಬ್ಲಮ್ ಜಾಸ್ತಿ ಆದರೆ ಆಟೋಮೆಟ್ಲಿ ಪೇಷಂಟ್ಗೆ ಕಾಲಲ್ಲಿ ಜೋಮ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಕಾಲು ಇಳಿಯೋ ಥರ ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ಜನಕ್ಕೆ ಪಾದದಲ್ಲಿ ಉರಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಅಲ್ಲೇ L4 L5 S1 ಕಂಪ್ರೆಷನ್ನಿಂದ ಆಟೋಮೆಟ್ಲಿ ಬಾಡಿಯಲ್ಲಿ ಈ ಥರ ಚೇಂಜಸ್ ನೋಡ್ಬೋದು.
ಸ್ವಲ್ಪ ಜನಕ್ಕೆ ಇವಾಗ ಡಿಸ್ಕ್ ಪ್ರೊಲ್ಯಾಪ್ಸ್ ಆಗಿದೆ, ಸೊ ಕತ್ತಲ್ಲಿ ಕೂಡ ಇಶ್ಯೂಸ್ ಬರ್ಬೋದು. ಕತ್ತಲ್ಲಿ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆದರೆ ಆಟೋಮೆಟ್ಲಿ ಅವರಿಗೆ ನೆಕ್ ಪೇನ್ ಇರುತ್ತೆ, ನೆಕ್ ಕೂಡ ಸ್ಟಿಫ್ ಆಗುತ್ತೆ, ಮೂಮೆಂಟ್ ಮಾಡೋಕ್ಕೆ ಆಗಲ್ಲ. ಸ್ವಲ್ಪ ಜನಕ್ಕೆ ಶೋಲ್ಡರ್ ಪೇನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ಜನಕ್ಕೆ ಕೈಯಲ್ಲಿ ಜೋಮ್ ಬರೋಕ್ಕೆ ಕೂಡ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ನರ್ವ್ ಕಂಪ್ರೆಷನ್ ಆದಮೇಲೆ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಅದು ಡಿಪೆಂಡ್ ಆಗಿ ಅವ್ರದ್ದು ವರ್ಕ್ನಿಂದ ಇಶ್ಯೂಸ್ನಿಂದ ಬಂದಿರುತ್ತೆ, ಅವ್ರು ಬೇರೆ ಏನಾದರೂ ಇಶ್ಯೂಸ್ನಿಂದ ಬಂದಿದೆ. Same as usual disc prolapse ಆಗಿ ಲಂಬರ್ ಇಶ್ಯೂಸ್ನಿಂದ ಆ್ಯಸ್ ಎ ಕಾಂಪ್ಲಿಕೇಶನ್ಗೆ ಸಿಯಾಟಿಕಾ ಪ್ರಾಬ್ಲಮ್ ಬರುತ್ತೆ. ಸೊ ಸಿಯಾಟಿಕಲ್ಲಿ ಕೂಡ ಈ ಥರ ಸಿಮ್ಟಮ್ಸ್ ಸ್ಟಾರ್ಟ್ ಆದರೆ ಆಟೋಮೆಟ್ಲಿ ಹಿಪ್ ಹತ್ರ ಪೇನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಪೇನ್ ಆ ಥರ ಇರುತ್ತೆ ಅಂದರೆ ಲೈಕ್ ಹಿಪ್ನಿಂದ ಕಾಲ್ವರೆಗೂ ರೇಡಿಯೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಥರ ಸಿಮ್ಟಮ್ಸ್ ಇರುತ್ತೆ. ಜೋಮ್ ತುಂಬ ಸಿವಿಯರ್ ಆಗಿರುತ್ತೆ. ಸ್ವಲ್ಪ ಜನಕ್ಕೆ ಒಂದೇ ಕಾಲಲ್ಲಿ ಈ ಥರ ಪ್ರಾಬ್ಲಮ್ ಬರುತ್ತೆ, ಸ್ವಲ್ಪ ಜನಕ್ಕೆ ಅದೇ ಥರ ಟ್ರೀಟ್ಮೆಂಟ್ ಇಲ್ಲಾಂದರೆ ಎರಡು ಕಾಲಲ್ಲಿ ಕೂಡ ಜೋಮ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಪೇಷಂಟ್ ಒಂದು ಕಡೆ ಜಾಸ್ತಿ ಟೈಮ್ ಕೂತ್ಕೊಳ್ಳ್ರೆ ನಿಂತ್ಕೊಳ್ಳೋ ಟೈಮಲ್ಲಿ ಕಾಲಲ್ಲಿ ಗ್ರಿಪ್ ಇರಲ್ಲ, ಸ್ಟ್ರೆಂತ್ ಇರಲ್ಲ, ನಡೆಯೋಕ್ಕೆ ಕಷ್ಟ ಆಗುತ್ತೆ, ಸ್ಲೋ ಮೂಮೆಂಟ್ ಇರುತ್ತೆ ಬಾಡಿಯಲ್ಲಿ. ಸೊ ಆ ಥರ ಪ್ರಾಬ್ಲಮ್ಸ್ ಇರುತ್ತೆ. ಸ್ವಲ್ಪ ಜನಕ್ಕೆ ಪಾದ ಅಲ್ಲಿ ಕೂಡ ಜೋಮ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ಜನಕ್ಕೆ ಪ್ರಿಕಿಂಗ್ ಥರ ಪೇನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ಜನಕ್ಕೆ ಕಾಲು ಫಿಟ್ ನಮ್ ಆಗುತ್ತೆ. ಸೊ ಈ ಥರ ಸಿಮ್ಟಮ್ಸ್ ನಾವು ನೋಡ್ಬೋದು ಲೈಕ್ ಯಾರಾದ್ರಕ್ಕೆ ಡಿಸ್ಕ್ ಪ್ರೊಲ್ಯಾಪ್ಸ್ನಿಂದ ಪ್ರಾಬ್ಲಮ್ ಜನ್ರೇಟ್ ಆಗಿದೆ ಅಂದರೆ.
ಎಸ್ ಡಾಕ್ಟರ್, ಇನ್ನು ಇತ್ತೀಚಿನ ದಿನಗಳಲ್ಲಿ ಈ ಸಮಸ್ಯೆ ಯಾವ ಏಜ್ ಗ್ರೂಪ್ನವರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ ಅಂತ?
ನಾರ್ಮಲ್ ಆಗಿ ಈ ಥರ ಪ್ರಾಬ್ಲಮ್ಸ್ ಲೈಕ್ ಮುಂಚೆ 45 to 50 age ಅಂದರೆ ಓಲ್ಡ್ ಏಜಲ್ಲಿ ಜಾಸ್ತಿ ಕಾಣಿಸಿತ್ತು. ಯಾಕೆಂದರೆ ಆ ಟೈಮ್ ಸ್ವಲ್ಪ ಬೋನ್ ವೀಕ್ ಆಗಿರುತ್ತೆ. ಸೊ ಬೋನ್ ವೀಕ್ ಇದೆ ಅಂದರೆ ಸ್ವಲ್ಪ ಏಜ್ ಫ್ಯಾಕ್ಟರ್ನಿಂದ ಈ ಥರ ಪ್ರಾಬ್ಲಮ್ ಕಾಣಿಸಿತ್ತು. ಬಟ್ ಇವಾಗ ಹೆಂಗಿದೆ ಅಂದರೆ ಈ ಥರ ಪ್ರಾಬ್ಲಮ್ ಆಟೋಮೆಟ್ಲಿ 26 ಆದಮೇಲೆ ತುಂಬ ಜನಕ್ಕೆ ಕಾಣಿಸ್ತಿದೆ. ಯಾಕೆಂದರೆ ಮೇಯ್ನಾಗಿ ರೀಸನ್ಸ್ ಇರ್ಬೋದು ಒಬೆಸಿಟಿ. ಏಜ್ ಫ್ಯಾಕ್ಟರ್ ಮೇಲೆ ಒಬೆಸಿಟಿ ತುಂಬ ರೋಲ್ ಪ್ಲೇ ಮಾಡ್ತಿದೆ. ಯಾಕೆಂದರೆ ತುಂಬ ಜನಕ್ಕೆ 18ರಿಂದ 26 ಏಜ್ಗೆ ತುಂಬ ಜಾಸ್ತಿ ಸಡನ್ನಾಗಿ ವೇಟ್ ಇನ್ಕ್ರೀಸ್ ಆಗುತ್ತೆ. ಸೊ ಆ ವೇಟ್ ಇನ್ಕ್ರೀಸ್ನಿಂದ ಏನಾಗುತ್ತೆ, ಬಾಡಿ ಮೇಲೆ ತುಂಬ ಜಾಸ್ತಿ ಪ್ರೆಷರ್ ಬರುತ್ತೆ. ಸೊ ಆ ಕಾರಣದಿಂದ ಏನಾಗುತ್ತೆ ಅಂದರೆ 18ರಿಂದ 26 ಏಜ್ಗೆ ನೀವು ಈ ಥರ ಪ್ರಾಬ್ಲಮ್ ಕಾಣಿಸ್ಬೋದು ಮುಂದೆ.
ಎಸ್ ಡಾಕ್ಟರ್, ಇನ್ನು ಸಾಕಷ್ಟು ಜನ ಮಕ್ಕಳು ಈಗ ಹೋಮ್ವರ್ಕ್ ಮಾಡಬೇಕಾದ್ರೆ ಈ ಬೆಡ್ ಮೇಲೆ ಕುತ್ಕೊಂಡು ಈ ಬಗ್ಗಿ ಹೋಮ್ವರ್ಕ್ ಮಾಡ್ತಾ ಇರ್ತಾರೆ. ಸೊ ಈ ರೀತಿ ಮಾಡೋದ್ರಿಂದ ಮುಂದೆ ಈ ಡಿಸ್ಕ್ ಸಮಸ್ಯೆ ಬರಬಹುದಾ ಇವರಲ್ಲಿ ಅಂತ?
ನಾರ್ಮಲ್ ಆಗಿ ಇವಾಗ ಮಕ್ಕಳಲ್ಲಿ ಈ ಥರ ಪ್ರಾಬ್ಲಮ್ ತುಂಬ ಜಾಸ್ತಿ ಕಾಣಿಸುತ್ತೆ. ಯಾಕೆಂದರೆ ಕರೆಕ್ಟಾಗಿ ಬಾಡಿ ಪಾಶ್ಚರ್ ಇಲ್ಲ. ಸೊ ಆ ಕಾರಣದಿಂದ ಏನಾಗುತ್ತೆ, ತುಂಬ ಜನಕ್ಕೆ ಕತ್ತು ನೋವು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ಜನಕ್ಕೆ ಕಾಲಲ್ಲಿ ನೋವು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ಜನಕ್ಕೆ ಸೊಂಟ ನೋವು ಕೂಡ ಕಾಣಿಸುತ್ತೆ. ಡಿಪೆಂಡ್ ಆಗಿ ಅವ್ರ ಏಜ್ ಮೇಲೆ ಪ್ಲಸ್ ಫುಡ್ ಸಪ್ಲಿಮೆಂಟ್ ಮೇಲೆ ಇರುತ್ತೆ. ಯಾಕೆಂದರೆ ಬಾಡಿ ಮೇಲೆ ಏನಾದರೆ ಡೆಫಿಷಿಯನ್ಸಿ ಇದೆ ಅಂದರೆ ಆಟೋಮೆಟ್ಲಿ ಈ ಥರ ಸಿಮ್ಟಮ್ಸ್ ಬೇಗ ಏಜಲ್ಲಿ ಕೂಡ ಕಾಣಿಸ್ಬೋದು. ಯಾಕೆಂದರೆ ಪಾಶ್ಚರ್ ಇಲ್ಲ ಅಂದರೆ ಆಟೋಮೆಟ್ಲಿ ಬ್ಯಾಕ್ ಮೇಲೆ ತುಂಬ ಪ್ರೆಷರ್ ಇರುತ್ತೆ. ಸ್ಟಾರ್ಟಿಂಗ್ ಸ್ಟೇಜಸಲ್ಲಿ ಏನೂ ಕಾಣಿಸಲ್ಲ, ಬಟ್ ಆಟೋಮೆಟ್ಲಿ ಏಜ್ ಹೆಂಗೆ ಪ್ರೋಗ್ರೆಸ್ ಆಗುತ್ತೆ, ಬಾಡಿದು ಸಪ್ಲಿಮೆಂಟ್ ಹೆಂಗೆ ಬಾಡಿ ಮೇಲೆ ಆ್ಯಡ್ ಆಗುತ್ತೆ, ಆಟೋಮೆಟ್ಲಿ ಅದರಿಂದ ರಿಲೇಟೆಡ್ ಇಶ್ಯೂಸಲ್ಲಿ ಮಕ್ಕಳಲ್ಲಿ ಕೂಡ ಈ ಥರ ಪ್ರಾಬ್ಲಮ್ ಕಾಣಿಸ್ಬೋದು.
ಎಸ್ ಡಾಕ್ಟರ್, ಇನ್ನು ಈ ಸಮಸ್ಯೆ ಬಂದಾಗ ಬಹಳಷ್ಟು ಜನ ನೆಗ್ಲೆಕ್ಟ್ ಮಾಡ್ತಾರೆ. ಅಂದರೆ ಒಂದೆರಡು ದಿನ ರೆಸ್ಟ್ ಮಾಡಿದ್ರೆ ಹೋಗುತ್ತೆ, ಅಥವಾ ಒಂದು ಪೇನ್ ಕಿಲ್ಲರ್ ತೊಗೊಂಡ್ರೆ ಹೋಗ್ಬಿಡುತ್ತೆ ಈ ರೀತಿಯಾಗಿ, ಅಥವಾ ಒಂದು ಮಸಾಜ್ ತೊಗೊಂಡ್ರೆ ಹೋಗುತ್ತೆ ಅಂತ. ಸೊ ಈ ರೀತಿಯಾದಂಥ ಸಮಸ್ಯೆಗಳಿಗೆ ಸರಿಯಾದ ಟೈಮ್ನಲ್ಲಿ ಟ್ರೀಟ್ಮೆಂಟ್ ತಗೊಳ್ದಲೇ ಇದ್ದರೆ ಏನೆಲ್ಲ ಕಾಂಪ್ಲಿಕೇಶನ್ಸ್ ಆಗುತ್ತೆ ಅಂತ?
ನಾರ್ಮಲ್ ಆಗಿ ಇವಾಗ ಯಾರಾದ್ರಿಗೆ ಈ ಥರ ಪ್ರಾಬ್ಲಮ್, ಲೈಕ್ ಜಸ್ಟ್ ಎಕ್ಸಾಂಪಲ್ ಆಗಿ ಡಿಸ್ಕ್ ಪ್ರಾಬ್ಲಮ್ನಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಸೊ ಡಿಸ್ಕ್ ಪ್ರಾಬ್ಲಮ್ನಿಂದ ಫಸ್ಟ್ ಕತ್ನಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆದರೆ ಆಟೋಮೆಟ್ಲಿ ಬಾಡಿಯಲ್ಲಿ ಶೋಲ್ಡರ್ ಇಂಜರಿ ಆಗುತ್ತೆ. ಸೊ ಆ ಕಾರಣದಿಂದ ಈಗ ಆಗತ್ತೆ ಅಂದರೆ cervical spondylosis as a complication ನೀವು ಕಾಣಿಸ್ಬೋದು, ಲಂಬಾರ್ ಸ್ಪಾಂಡಿಲೈಸಿಸ್ ಆ್ಯಸ್ ಎ ಕಾಂಪ್ಲಿಕೇಶನಲ್ಲಿ ಕಾಣಿಸ್ಬೋದು, ಸಿಯಾಟಿಕಾ ಪ್ರಾಬ್ಲಮ್ ಆ್ಯಸ್ ಎ ಕಾಂಪ್ಲಿಕೇಶನಲ್ಲಿ ಕಾಣಿಸ್ಬೋದು, ವೆರಿಕೋಸ್ ಇಶ್ಯೂಸ್ ಆ್ಯಸ್ ಎ ಕಾಂಪ್ಲಿಕೇಶನಲ್ಲಿ ಕಾಣಿಸ್ಬೋದು, ಕಾರ್ಪಲ್ ಟನಲ್ ಸಿಂಡ್ರೋಮ್ ಕೈಯಲ್ಲಿ ಆ್ಯಸ್ ಎ ಕಾಂಪ್ಲಿಕೇಶನಲ್ಲಿ ಕಾಣಿಸ್ಬೋದು. ಆ ಥರ ಕಾಂಪ್ಲಿಕೇಶನ್ ಬಾಡಿಯಲ್ಲಿ ಜನ್ರೇಟ್ ಆದರೆ ಆಟೋಮೆಟ್ಲಿ ಬಾಡಿ ಕೂಡ ವೀಕ್ ಆಗುತ್ತೆ. ಆ ಥರ ಫ್ಯೂಚರ್ಗೆ ಕೂಡ ಕಷ್ಟ ಕೊಡ್ತಾರೆ. ಲೈಕ್ ನರ್ವ್ ರಿಲೇಟೆಡ್ ಇಶ್ಯೂಸ್ನಿಂದ ಬಾಡಿ ಪ್ಯಾರಲಿಸಿಸ್ ಕಂಡೀಷನ್ಸ್ ಕೂಡ ಆಗ್ಬೋದು. ಏನಾದರೆ ಸಿವಿಯಾರಿಟಿಯಲ್ಲಿ ಬಾಡಿಗೆ ನೋಡಿಲ್ಲ ಅಂದರೆ ಆಟೋಮೆಟ್ಲಿ ನರ್ವ್ಸ್ಗಳ ತುಂಬ ವೀಕ್ ಆಗಿ ಬಾಡಿಯಲ್ಲಿ ನಮ್ ಸೆನ್ಸೇಷನ್ ಆದರೆ ಈ ಥರ ಹೆಮಿಪ್ಲೇಜಿಯಾ ಥರ ಕಂಡೀಷನ್ ಕೂಡ ನೋಡ್ಬೋದು ನಾವು.
ಎಸ್ ಡಾಕ್ಟರ್, ಇನ್ನು ಈ ಸಮಸ್ಯೆ ಪುರುಷರಲ್ಲಿ ಹೆಚ್ಚಾಗಿ ಕಂಡು ಬರುತ್ತಾ ಅಥವಾ ಮಹಿಳೆಯರಲ್ಲ ಅಂತ?
ನಾರ್ಮಲ್ ಆಗಿ ಇವಾಗ ಈ ಡಿಫ್ರೆನ್ಷಿಯೇಟ್ ಮಾಡೋ ಹೋಗಿದ್ರೆ ಅಂದರೆ ತುಂಬ ಫ್ಯಾಕ್ಟರ್ಸ್ ಕನ್ಸಿಡ್ರೇಷನಲ್ಲಿ ಬರುತ್ತೆ. ಯಾಕೆ ಅಂದರೆ ಇವಾಗ ಸ್ವಲ್ಪ ಜನಕ್ಕೆ ಹೆರಿಡಿಟ್ರಿ ಇಶ್ಯೂಸ್ನಿಂದ ಬಂದಿದೆ ಅಂದರೆ ಫಿಮೇಲಲ್ಲಿ ಸ್ವಲ್ಪ ಹೆಚ್ಚಾಗೋಕ್ಕೆ ಈ ಥರ ಪ್ರಾಬ್ಲಮ್ ಕಾಣಿಸುತ್ತೆ. ಮೇಲಲ್ಲಿ ಯಾಕೆ ಸ್ವಲ್ಪ ಟೈಮ್ ಕಾಣಿಸ್ಬೋದು ಅಂದರೆ because of their abnormal lifestyle ಹೇಳ್ಬೋದು, ಅವ್ರ ಬಾಡಿ ಪಾಸ್ಚರ್ನಿಂದ ಕೂಡ ಹೇಳ್ಬೋದು. ಸೊ 2:1 ಡಿವೈಡ್ ಆಗುತ್ತೆ. ಇವಾಗ ಮೇಲಲ್ಲಿ ಬರೋಕ್ಕೆ ಮೇನ್ ರೀಸನ್ಸ್ ಏನಿರುತ್ತೆ, ಥೈರಾಯ್ಡ್ನಿಂದ ಈ ಥರ ಪ್ರಾಬ್ಲಮ್ ಬರ್ಬೋದು, ಡಯಾಬಿಟೀಸ್ನಿಂದ ಈ ಥರ ಪ್ರಾಬ್ಲಮ್ ಬರ್ಬೋದು, ಏನಾದರೆ ಲಾಂಗ್ ಸ್ಟ್ಯಾಂಡಿಂಗ್ ವರ್ಕ್ ಇದೆ ಆ ಕಾರಣದಿಂದ ಬರ್ಬೋದು, ಜಿಮ್ ಜಾಸ್ತಿ ಮಾಡ್ತಿದ್ದೆ ಜಿಮ್ ವರ್ಕೌಟ್ನಿಂದ ಈ ಥರ ಪ್ರಾಬ್ಲಮ್ ಬರ್ಬೋದು, ವ್ಯವಸಾಯ ಮಾಡ್ತಿದ್ದೆ ವ್ಯವಸಾಯ ಅಲ್ಲಿ ಸ್ವಲ್ಪ ಜನ ಇವಾಗ ಫಾರ್ಮರ್ ಕೆಲಸ ಮಾಡ್ತಾರೆ, ತೋಟ ಕೆಲಸ ಮಾಡ್ತಾರೆ, ಅವ್ರಿಗೆ ಕೂಡ ಸಡನ್ನಾಗಿ ವೇಟ್ ಲಿಫ್ಟ್ ಮಾಡೋಕ್ಕೆ ಹೋದರೆ ಅವ್ರಿಗೆ ಕೂಡ ಈ ಥರ ಪ್ರಾಬ್ಲಮ್ ಇರುತ್ತೆ. ವೇಟ್ ಜಾಸ್ತಿ ಆದರೆ ಅವ್ರಿಗೆ ಇರುತ್ತೆ, ಸ್ಮೋಕಿಂಗ್ ಡ್ರಿಂಕಿಂಗ್ನಿಂದ ಕೂಡ ಅವ್ರಿಗೆ ಎಫೆಕ್ಟ್ ಆಗ್ಬೋದು. ಫಿಮೇಲ್ ಸಿನೇರಿಯೋಲ್ಲಿ ಆಟೋಮೆಟ್ಲಿ ಲೈಫ್ ಸ್ಟೈಲಲ್ಲಿ ವಾಕಿಂಗ್ ಎಕ್ಸಸೈಸ್ ಕಡಿಮೆ ಇರುತ್ತೆ. One of the main reason scenario ಜಾಸ್ತಿ ಎಫೆಕ್ಟ್ ಆಗೋದು. ಸಡನ್ನಾಗಿ ವೇಟ್ ತುಂಬ ಜಾಸ್ತಿ ಆಗುತ್ತೆ, maybe in the form of diabetes, ಥೈರಾಯ್ಡ್ನಿಂದ ಜಾಸ್ತಿ ಆಗುತ್ತೆ. ಬಾಡಿಯಲ್ಲಿ ಸಪ್ಲಿಮೆಂಟ್ ತುಂಬ ಕಡಿಮೆ ಇರುತ್ತೆ in the form of vitamin B12, vitamin D, ಅದರಿಂದ ಕೂಡ ಇಫೆಕ್ಟ್ ಆಗಿ ಫಿಮೇಲ್ಸಲ್ಲಿ ಕೂಡ ಈ ಥರ ಪ್ರಾಬ್ಲಮ್ ಜಾಸ್ತಿ ಕಾಣಿಸ್ಬೋದು. ಕರೆಕ್ಟಾಗಿ ನಿದ್ದೆ ಇಲ್ಲಾಂದರೆ ಆಟೋಮೆಟ್ಲಿ ಅವ್ರಿಗೆ ಈ ಥರ ಪ್ರಾಬ್ಲಮ್ ಇರುತ್ತೆ. ಪ್ಲಸ್ ಮನೆಯಲ್ಲಿ ಏನಾದರೆ ಕೆಲಸ ಮಾಡೋ ಟೈಮಲ್ಲಿ ಸಡನ್ನಾಗಿ ಏನಾದರೂ ವೇಟ್ ಜಾಸ್ತಿ ಲಿಫ್ಟ್ ಮಾಡಿದ್ರೆ ಅವ್ರಿಗೆ ಕೂಡ ಈ ಥರ ಪ್ರಾಬ್ಲಮ್ ಆಗುತ್ತೆ. ಸಡನ್ನಾಗಿ ಏನಾದರೆ ಆಕ್ಸಿಡೆಂಟ್ ಆದರೆ ಅವ್ರು ಏನಾದರೆ ಬಾಡಿ ಸ್ಲಿಪ್ ಆದರೆ ಆಟೋಮೆಟ್ಲಿ ಆ ಕಾರಣದಿಂದ ಕೂಡ ಫಿಮೇಲ್ಸಲ್ಲಿ ಈ ಥರ ಪ್ರಾಬ್ಲಮ್ ಜಾಸ್ತಿ ಕಾಣಿಸ್ಬೋದು.
ಎಸ್ ಡಾಕ್ಟರ್, ಇನ್ನು ಕೆಲವೊಂದು ಆಕ್ಯುಪೇಷನ್ ಅವರಿಗೆ ಈ ಒಂದು ಸಮಸ್ಯೆ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಯಾವೆಲ್ಲ ಆಕ್ಯುಪೇಷನ್ ಅವರು ಸ್ವಲ್ಪ ಹೈ ರಿಸ್ಕಲ್ಲಿದ್ದಾರೆ ಈ ಸಮಸ್ಯೆಗೆ ಅಂತ?
ನಾರ್ಮಲ್ ಆಗಿ ಇವಾಗ ಈ ಥರ ಪ್ರಾಬ್ಲಮ್ ಜಾಸ್ತಿ IT ಸೆಕ್ಟರ್ಸಲ್ಲಿ ಇರುತ್ತೆ, ಅವ್ರಿಗೆ ಜಾಸ್ತಿ ಕಾಣಿಸುತ್ತೆ. ಯಾಕೆಂದರೆ ಡಿಪೆಂಡ್ ಆಗಿ ಅವ್ರದ್ದು ಸಿಟ್ಟಿಂಗ್ ಪೋಸ್ಚರ್ ಮೇಲೆ ಇರುತ್ತೆ. ಯಾಕೆಂದರೆ ಸಿಟ್ಟಿಂಗ್ ಪೋಸ್ಚರ್ ಜಾಸ್ತಿ ಇಫೆಕ್ಟ್ ಆದರೆ ಆಟೋಮೆಟ್ಲಿ ನಿಮ್ಮ ವರ್ಕ್ ಮಾಡೋ ಟೈಮಲ್ಲಿ ಕೂಡ ಲೈಕ್ ಹ್ಯಾಂಡ್ ಮೂವ್ಮೆಂಟ್ ಜಾಸ್ತಿ ಇದೆ, ನೆಕ್ ಬೆಂಡ್ ಆಗ್ತಿದೆ ಅಂದರೆ ಕತ್ ಪ್ರಾಬ್ಲಮ್ ನಿಮಗೆ ಜಾಸ್ತಿ ಕಾಣಿಸ್ಬೋದು. ಸೊ IT ಸೆಕ್ಟರ್ಸಲ್ಲಿ ಈ ಥರ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ. ಪ್ಲಸ್ ಯಾರಾದರೆ ಜಿಮ್ ಮಾಡ್ತಿದೆ ಅಂದರೆ ಅವ್ರಿಗೆ ಬ್ಯಾಕ್ ಇಶ್ಯೂಸ್, ಸಿಯಾಟಿಕಾ ಇಶ್ಯೂಸ್ ಜಾಸ್ತಿ ಕಾಣಿಸ್ಬೋದು ಆ್ಯಸ್ ಎ ನಾರ್ಮಲಲ್ಲಿ ಇದೆ ಅಂದರೆ. ಮತ್ತು ಯಾರಾದರೆ ಇದು ಕೀಪರಲ್ಲಿ ಅಂಗಡಿ ಕೆಲಸ ಮಾಡ್ತಿದ್ದೆ, ಅವ್ರ hair styling like normal field work ಮಾಡ್ತಿದ್ದೆ, ಅವ್ರಿಗೆ ಕೂಡ ಬ್ಯಾಕ್ ಇಶ್ಯೂಸ್ ಜಾಸ್ತಿ ಕಾಣಿಸ್ಬೋದು, ಅವ್ರ in the form of sciatica issues ಜಾಸ್ತಿ ಕಾಣಿಸ್ಬೋದು. ಸೊ ಈ ಥರ ಆಕ್ಯುಪೇಷನಲ್ಲಿ ನಿಮಗೆ ಈ ಥರ ಪ್ರಾಬ್ಲಮ್ ಜಾಸ್ತಿ ಕಾಣಿಸುತ್ತೆ.
ಎಸ್ ಡಾಕ್ಟರ್, ಇನ್ನು ಈ ಸಮಸ್ಯೆಗೆ ಹೋಮಿಯೋ ಕೇರ್ನಲ್ಲಿ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ?
ನಾರ್ಮಲ್ ಆಗಿ ಇವಾಗ ಯಾವುದು ಪೇಷಂಟ್ ಹೋಮಿಯೋಕೇರ್ ವಿಸಿಟ್ ಮಾಡ್ತಿದ್ದೆ ಅಂದರೆ first of all Homeocare specific ಆಗಿ ಕಾನ್ಸ್ಟಿಟ್ಯೂಷನಲ್ ಮೆಡಿಕೇಷನ್ಸ್ನಿಂದ ಅವ್ರಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ. ಸೊ ಆ ಟ್ರೀಟ್ಮೆಂಟ್ ಬೇಸಿಕ್ಲಿ ಡಿಫೈನ್ ಆಗುತ್ತೆ ರೂಟ್ ಕಾಸ್ ಮೆಡಿಕೇಷನ್ಸ್ ಮೇಲೆ. ಯಾಕೆ ರೂಟ್ ಕಾಸ್ ಮೆಡಿಕೇಷನ್ಸ್ ಇರುತ್ತೆ ಅಂದರೆ, ನಾರ್ಮಲ್ ಆಗಿ ಇವಾಗ ತುಂಬ ಜನ ಮೆಡಿಕೇಷನ್ಸ್ನಿಂದ vitamin B12, vitamin D tablet ತಿಂತಿರುತ್ತೆ. But ಸ್ವಲ್ಪ ಶಾರ್ಟ್ ಡ್ಯೂರೇಷನ್ಗೆ ಅವ್ರಿಗೆ ಆರಾಮಿರ್ತಾರೆ, ಮತ್ತು ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಬಟ್ ಮೇಯ್ನಾಗಿ ಪೇಷಂಟ್ಗೆ ಯಾಕೆ ಆ ಥರ ಪ್ರಾಬ್ಲಮ್ ಬಂದಿದೆ, ಮೇ ಬಿ ಎನಿ ರೀಸನ್ಸ್ ಇರ್ಬೋದು, ಲೈಕ್ ಡಿಸ್ಕಂಪ್ರೆಷನ್ನಿಂದ ಇರ್ಬೋದು, ಸಪ್ಲಿಮೆಂಟ್ನಿಂದ ಕೂಡ ಇರ್ಬೋದು, ಲೈಫ್ ಸ್ಟೈಲ್ ಇಶ್ಯೂಸ್ನಿಂದ ಕೂಡ ಇರ್ಬೋದು.
ಎಸ್ ಡಾಕ್ಟರ್, ಈ ಬಗ್ಗೆ ಇನ್ನಷ್ಟು ಮಾತಾಡೋಣ. ಒಬ್ರು ಕಾಲರ್ ಇದ್ದಾರೆ. ನಮಸ್ತೆ.
ನಮಸ್ಕಾರ ಮೇಡಮ್.
ನಮಸ್ತೆ ಸರ್, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಹಾವೇರಿ ಡಿಸ್ಟ್ರಿಕ್ಟ್ ಶಿಗ್ಗಾಂವಿಂದ ಮಾತಾಡ್ತಾ ಇದ್ದೀನಿ.
ಓಕೆ, ಡಾಕ್ಟರ್ ಇದ್ದಾರೆ, ಮಾತನಾಡಿ ಸರ್. ಎಸ್, ನಿಮ್ಮ ಸಮಸ್ಯೆ ಹೇಳ್ಕೊಳ್ಳಿ ಸರ್.
ಹಲೋ,
ಹಾಂ ರೀ ಮೇಡಮ್, ನಮಸ್ಕಾರ ಡಾಕ್ಟರ್.
ನಮಸ್ಕಾರ ಸರ್, ಹೇಳಿ ಸರ್.
ನಮಸ್ತೆ.
ಹೇಳಿಮಾ.
ಟಿವಿ ನೋಡ್ಕೊಂಡು ಮಾತಾಡಬೇಡಿ sir, TV volume full mute ಮಾಡಿ ಮಾತಾಡಿ.
ಇಲ್ಲ. ಡಾಕ್ಟರ್ ನಮಸ್ಕಾರ ಡಾಕ್ಟರ್.
ನಮಸ್ಕಾರ ಸರ್.
ನಾ ಬಸವರಾಜ್ ಅಂತಂದ್ರಿ.
ಹಾಂ, ಹೇಳಿ ಸರ್.
ವಯಸ್ಸು 40 ರೀ.
Okay sir,
ಹಾಂ, ನಂದು ಸ್ವಲ್ಪ ಬೆನ್ನು ಪ್ರಾಬ್ಲಮ್ ಇದೆ ಮೇಡಮ್.
ಹೇಳಿ ಸರ್.
ಬೆನ್ನು ಪ್ರಾಬ್ಲಮ್ ರೀ.
ಹೇಳಿ ಸರ್, ಏನು ಪ್ರಾಬ್ಲಮ್ ಆಗ್ತಿದೆ ಸರ್?
ಸ್ವಲ್ಪ ಈ ಕಡೆ ಬೆನ್ನು ಭಯಂಕರ ನೋಯ್ತೈತಿ ಮೇಡಮ್ ಸರ್.
ಓಕೆ, ಎಷ್ಟು ವರ್ಷನಿಂದ ಪ್ರಾಬ್ಲಮ್ ಇದೆ ಸರ್? ಏನು ಟ್ರೀಟ್ಮೆಂಟ್ ಮಾಡಿದೆ ಇಷ್ಟವರೆಗೂ?
ಇಲ್ಲೇ ನಾರ್ಮಲ್ ಆಗಿ ಇಲ್ಲೇ ತೋರಿಸಿದ್ದೆ ರೀ ಮೇಡಮ್ ಸರ್.
ಓಕೆ.
ಅದು ಕಮ್ಮಿ ಆಗ್ತಾ ಇಲ್ಲ, ಬಟ್ ಒಂದು ಸ್ವಲ್ಪ 110 ಅದೇ ವೆಯ್ಟು.
ಹ್ಞೂ ಹ್ಞೂ ಹ್ಞೂ
ಹಾಂ
ಸರ್ ನೋಡಿ ಸರ್, ಆ ಥರ ಪ್ರಾಬ್ಲಮ್ ನಿಮ್ಮ ಕೆಲಸನಿಂದ ಕೂಡ ರಿಲೇಟೆಡ್ ಆಗಿ ಇಶ್ಯೂಸ್ನಿಂದ ಬಂದಿರುತ್ತೆ, ಇಲ್ಲಾಂದರೆ ಫುಡ್ ಸಪ್ಲಿಮೆಂಟ್ನಿಂದ ಬಂದಿರುತ್ತೆ, ಇಲ್ಲಾಂದರೆ ನಾರ್ಮಲ್ ಆಗಿ ಡಯಾಬಿಟಿಸ್, ಥೈರಾಯ್ಡ್ ಇಶ್ಯೂಸ್ ಇದೆ, ಆ ಕಾಂಪ್ಲಿಕೇಶನಿಂದ ಕೂಡ ಬಂದಿರುತ್ತೆ. ಇವಾಗ ನೀವು ಕರೆಕ್ಟಾಗಿ ಟ್ರೀಟ್ಮೆಂಟ್ ಮಾಡಿಸಿದ್ರೆ ಅದಕ್ಕೆ ಪ್ರಾಬ್ಲಮ್ ಸೊಲ್ಯೂಷನ್ ಸಿಗತ್ತೆ. ಯಾಕೆಂದರೆ ಓನ್ಲಿ ಪೇನ್ ಕಡಿಮೆ ಮಾಡೋಕ್ಕೆ ಹೋದರೆ ಅವ್ರ ನರಗಳ ಮೇಲೆ ಸ್ವಲ್ಪ ಇಂಜೆಕ್ಷನ್ ಲೈಕ್ ನ್ಯೂರೋಬಿನ್ ಫೋರ್ಟ್ ಆ ಥರ ಟ್ಯಾಬ್ಲೆಟ್ ತಿಂದರೆ ಜಸ್ಟ್ ಅದು ನಿಮ್ಮ ಬಾಡಿಗೆ ಸಪ್ಲಿಮೆಂಟ್ ಥರ ವರ್ಕ್ ಆಗುತ್ತೆ.
ಹಾಂ
ಬಟ್ ಏನು ರೀಸನ್ನಿಂದ ನಿಮಗೆ ಡಿಸ್ಕ್ ಪ್ರೊಲ್ಯಾಪ್ಸ್ ಆಗಿದೆ, ಅದು ಕಾರಣದಿಂದ ನರಗಳ ಏನು ಕಂಪ್ರೆಷನ್ ಆಗಿದೆ, ಅದಕ್ಕೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ನೀವು ಮಾಡಿಸಿದ್ರೆ ಆಟೋಮೆಟ್ಲಿ ನಿಮ್ಮ ಪ್ರಾಬ್ಲಮ್ ಕೂಡ ಕಡಿಮೆ ಆಗುತ್ತೆ, ಪ್ಲಸ್ ಫ್ಯೂಚರ್ ಥರ ಕೂಡ ಪರ್ಮನೆಂಟ್ ಕ್ಯೂರ್ ಸಿಗುತ್ತೆ. ಸೊ ಕರೆಕ್ಟಾಗಿ ಟ್ರೀಟ್ಮೆಂಟ್ ಮಾಡಿಸಿ, ಎಕ್ಸಸೈಸ್, ವಾಕಿಂಗ್ ನಿಮ್ಮ ಲೈಫ್ ಸ್ಟೈಲಲ್ಲಿ ಆ್ಯಡ್ ಮಾಡಿ, ಆಟೋಮೆಟ್ಲಿ ಎರಡೂ ಸೇರಿಸಿದ್ರೆ ನಿಮ್ಮ ಪ್ರಾಬ್ಲಮ್ ಕೂಡ ಕಡಿಮೆ ಆಗುತ್ತೆ sir.
ಹಾಂ ಸರ್.
Yes, thank you Basavaraj ಅವರೇ ಕರೆ ಮಾಡಿದ್ದಕ್ಕೆ. ಎಸ್ ಡಾಕ್ಟರ್, ನೀವು ಟ್ರೀಟ್ಮೆಂಟ್ ಪ್ರೊಸೀಜರ್ ಬಗ್ಗೆ ಹೇಳ್ತಾ ಇದ್ರಿ, ಅದನ್ನು ಕಂಟಿನ್ಯೂ ಮಾಡಿ.
ಸೊ ನಾರ್ಮಲ್ ಆಗಿ ಇವಾಗ ಯಾರಾದರೂ ಪೇಷಂಟ್ ಬಂದಿದೆ ಅಂದರೆ, ಸೊ ನಾರ್ಮಲ್ ಆಗಿ ಫಸ್ಟ್ ನಾವು ಕೇಸ್ ಟೇಕಿಂಗ್ ಮೇಲೆ ತುಂಬ ಅಬ್ಸರ್ವ್ ಮಾಡ್ತಾರೆ. ಯಾಕಂದರೆ ಹೋಮಿಯೋಪತಿ ಮೇಲೆ ಬೇಸಿಕ್ಕಾಗಿ ಕೇಸ್ ಟೇಕಿಂಗ್ ಇರುತ್ತೆ. ಯಾಕಂದರೆ ನಮಗೆ ಕೇಸ್ ಟೇಕಿಂಗಿಂದ ಪೇಷಂಟ್ದು ಹಿಸ್ಟ್ರಿ, ಲೈಫ್ ಸ್ಟೈಲ್ ಇನ್ವೆಸ್ಟಿಗೇಷನ್ ಏನಿದೆ, ಮುಂಚೆನಿಂದ ಏನೇನು ಟ್ರೀಟ್ಮೆಂಟ್ ಮಾಡಿದೆ, ಏನಾದರೆ ಕಾಯಿಲೆ ಇತ್ತು, ಯಾಕೆ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ, ಅದು ಕಂಪ್ಲೀಟ್ ಹಿಸ್ಟ್ರಿ ಮೇಲೆ ನಾವು ಮೆಡಿಕೇಷನ್ ಸ್ಟಾರ್ಟ್ ಮಾಡ್ತಾರೆ. ಯಾಕೆಂದರೆ ಹೋಮಿಯೋಪತಿ ಸ್ಪೆಸಿಫಿಕ್ ಆಗಿ ಸಿಮ್ಟಮ್ಸ್ ಮೇಲೆ ಅಬ್ಸರ್ವ್ ಮಾಡಲ್ಲ. ಅವ್ರಿಗೆ ಯಾವ ಕಾರಣದಿಂದ ಪ್ರಾಬ್ಲಮ್ ಬಂದಿದೆ, ಮೈಂಡ್ ಸಿಮ್ಟಮ್ಸ್ ಏನಿದೆ, ಬಾಡಿ ಹೆಂಗೆ ವರ್ಕ್ ಆಗ್ತಿದೆ, ಕಾನ್ಸ್ಟಿಟ್ಯೂಷನಲ್ ಥರ ಅವ್ರಿಗೆ ವರ್ಕ್ ಆಗುತ್ತೆ. ಸೊ ಈ ಕಾನ್ಸ್ಟಿಟ್ಯೂಷನಲ್ ಮೆಡಿಸಿನ್ಸ್ ಒನ್ಸ್ ಅವ್ರ ಬಾಡಿ ಮೇಲೆ ಸ್ಟಾರ್ಟ್ ಆದರೆ ಆಟೋಮೆಟ್ಲಿ ಅವ್ರಿಗೆ ಪ್ರಾಬ್ಲಮ್ ಕೂಡ ಕಡಿಮೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒನ್ಸ್ ಆ ಥರ ಪ್ರಾಬ್ಲಮ್ ಕಡಿಮೆ ಆಗೋಕ್ಕೆ ಸ್ಟಾರ್ಟ್ ಆದರೆ ಆಟೋಮೆಟ್ಲಿ ನೆಕ್ಸ್ಟ್ ನಾವು ಅವ್ರದ್ದು ಲೈಫ್ ಸ್ಟೈಲ್ ಚೇಂಜ್ ಮಾಡ್ತಾರೆ. ಯಾಕಂದರೆ ಒಬ್ಬರೇ ಮೆಡಿಸಿನ್ಸ್ನಿಂದ ಪ್ರಾಬ್ಲಮ್ ಕ್ಲಿಯರ್ ಆಗಲ್ಲ. ಸೆಕೆಂಡ್ ಸ್ಟೆಪ್ ಲೈಫ್ ಸ್ಟೈಲ್ ಕೂಡ ಫೋಕಸ್ ಮಾಡಬೇಕಾಗತ್ತೆ. ಯಾಕಂದರೆ ತುಂಬ ಜನಕ್ಕೆ ಫುಡ್ ಲೈಫ್ ಸ್ಟೈಲ್ನಿಂದ ಕೂಡ ಈ ಥರ ಪ್ರಾಬ್ಲಮ್ ಜಾಸ್ತಿ ಆಗ್ಬೋದು. ಎಕ್ಸಾಂಪಲ್ ಆಗಿ ಸ್ವಲ್ಪ ಜನ ನಾನ್ ವೆಜ್ ತಿಂತಾರೆ. ಇವಾಗ ಸ್ವಲ್ಪ ಜನಕ್ಕೆ ನಾನ್ ವೆಜ್ ತಿನ್ನೋದ್ರಿಂದ ಹೀಟಾಗಿ ನರ್ವ್ಸ್ ಮೇಲೆ ತುಂಬ ಪ್ರೆಷರ್ ಬರುತ್ತೆ. ಸೊ ಆ ಕಾರಣದಿಂದ ಕೂಡ ತುಂಬ ಜನಕ್ಕೆ ಪೇಯ್ನ್ ಜಾಸ್ತಿ ಆಗುತ್ತೆ. ಸೊ ಈ ಥರ ಬೇಸಿಕ್ ರೀಸನ್ಸ್ನಿಂದ ಲೈಫ್ ಸ್ಟೈಲ್ ಕೂಡ ಸ್ವಲ್ಪ ಚೇಂಜ್ ಮಾಡಿ ಹೋದರೆ ಆಟೋಮೆಟ್ಲಿ ಪೇಷಂಟ್ಗೆ ಪ್ರಾಬ್ಲಮ್ ಕೂಡ ಕಡಿಮೆ ಆಗುತ್ತೆ. ಪ್ಲಸ್ ಪೇಷಂಟ್ಗೆ ಮತ್ತೆ ಜಾಸ್ತಿ ಆಗಲ್ಲ ಅಂದರೆ ಅದು ಲೈಫ್ ಸ್ಟೈಲ್ ಸೆಟ್ ಮಾಡಿಕೊಟ್ರೆ ಆಟೋಮೆಟ್ಲಿ ಪ್ರಾಬ್ಲಮ್ ಕಡಿಮೆ ಆಗುತ್ತೆ. ಸೊ ಬೇಸಿಕ್ಲಿ ಹೋಮಿಯೋಪತಿ ಈ ಥರ ಸೊಲ್ಯೂಷನ್ಸ್ ಕೊಡ್ತಾರೆ ಹೋಮಿಯೋಕೇರಲ್ಲಿ ಪೇಷಂಟ್ಸ್ಗೆ.
ಎಸ್ ಡಾಕ್ಟರ್, ಇನ್ನು ಈ ಡಿಸ್ಕ್ ಸಮಸ್ಯೆ ಇದೆ ಅಂತ ಪತ್ತೆ ಹಚ್ಚೋಕೆ ಯಾವೆಲ್ಲ ಟೆಸ್ಟ್ಗಳನ್ನ ಮಾಡಿಸ್ಬೇಕಾಗತ್ತೆ ಅಂತ?
ನಾರ್ಮಲ್ ಆಗಿ ಇವಾಗ ಯಾರದಕ್ಕೆ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಿದೆ, ಲೈಕ್ ಡಿಸ್ಕಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಿದೆ ಅಂದರೆ, ಫಸ್ಟ್ ಆಫ್ ಆಲ್ ನಾವು ಅವರಿಗೆ ಲೈಕ್ ಸೊಂಟ ನೋವಿದೆ ಅಂದರೆ ಆಟೋಮೆಟ್ಲಿ CT scan ಅವ್ರ MRI scan ಮಾಡೋಕ್ಕೆ ಹೇಳ್ತಾರೆ. CT MRIಯಲ್ಲಿ ನಮಗೆ ಆಟೋಮೆಟ್ಲಿ ಪೇಷಂಟ್ಸ್ದು ಲೈಕ್ ಲಂಬಾರ್ ಸ್ಪಾಂಡಿಲೈಸಿಸ್ ರಿಲೇಟೆಡ್ ಇದೆ ಅಂದರೆ ಲಂಬಾರ್ ಸಜೆಸ್ಟ್ ಮಾಡ್ತಾರೆ, ಸರ್ವೈಕಲ್ ಇದೆ ಅಂದರೆ ಸರ್ವೈಕಲ್ ಸಜೆಸ್ಟ್ ಮಾಡ್ತಾರೆ. ಪ್ಲಸ್ ಸಿಯಾಟಿಕಾ ಇದೆ ಅಂದರೆ automatically SLE straight leg test suggest ಮಾಡ್ತಾರೆ. ಸೊ ಅದರಲ್ಲಿ ಗೊತ್ತಾಗುತ್ತೆ ಯಾಕೆ ಪೇಷಂಟ್ಗೆ ಎಷ್ಟು ಪರ್ಸೆಂಟ್ ಸಿಯಾಟಿಕಾ ಡ್ಯಾಮೇಜ್ ಆಗಿದೆ, ಅವ್ರ ಲಂಬಾರ್ ಇಶ್ಯೂಸ್ ಇದೆ ಅಂದರೆ ಎಷ್ಟು ಪರ್ಸೆಂಟ್ ನರ್ವ್ ಡ್ಯಾಮೇಜ್ ಆಗಿದೆ, L4 L5 ಇದೆಯಾ, S1 S2 ಇದೆಯಾ ಅಂದರೆ ಲಂಬಾರಲ್ಲಿ ಇಶ್ಯೂಸ್ ಗೊತ್ತಾಗುತ್ತೆ. ಪ್ಲಸ್ ಪೇಷಂಟ್ಗೆ ಏನಾದರೂ ಸರ್ವೈಕಲ್ ಇಶ್ಯೂಸ್ ಇದೆ ಅಂದರೆ ಆಟೋಮೆಟ್ಲಿ CT MRIಯಲ್ಲಿ ಗೊತ್ತಾಗುತ್ತೆ ಲೈಕ್ ಪೇಷಂಟ್ಸ್ಗೆ ಯಾವ ಥರ ಡ್ಯಾಮೇಜ್ ಆಗಿದೆ ನರ್ವ್.
ಎಸ್ ಡಾಕ್ಟರ್, ಇನ್ನು ಈ ಸಮಸ್ಯೆಯಿಂದ ಬಳಲ್ತಾ ಇರೋರು ಯಾವ ರೀತಿಯಾದಂತಹ ಆಹಾರ ಪದ್ಧತಿಯನ್ನು ಫಾಲೋ ಮಾಡಬೇಕು ಅಂತ?
ನಾರ್ಮಲಾಗಿ ಇವಾಗ ಯಾರಾದ್ರಕ್ಕೆ back issues like disc problem ಥರ ಸಿಚುವೇಶನ್ ಸ್ಟಾರ್ಟ್ ಆಗ್ತಿದೆ ಅಂದರೆ ಫಸ್ಟ್ ಆಫ್ ಆಲ್ ಕರೆಕ್ಟ್ ಟೈಮಲ್ಲಿ ಊಟ ತಿಂಡಿ ತಿನ್ನಬೇಕಾಗತ್ತೆ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನಿದೆ ಅಂದರೆ supplements. So fruits consumption day by day add ಮಾಡಿ ಹೋದರೆ ಅದರಿಂದ ಕೂಡ ಬಾಡಿ ಮೇಲೆ ತುಂಬ ಬೆನಿಫಿಟ್ ಬರುತ್ತೆ. ಬೀಟ್ರೂಟ್, ಐರನ್ ಕಂಟೆಂಟ್ ಇರಲಿ, ಮಿಲ್ಕ್ ಪ್ರಾಡಕ್ಟ್ ಇರಲಿ, ಸ್ವಲ್ಪ ಬಾಡಿ ಮೇಲೆ ಆ್ಯಡ್ ಮಾಡಿದ್ರೆ ಅದರಿಂದ ಕೂಡ ತುಂಬ ಬೆನಿಫಿಟ್ ಬರುತ್ತೆ. ಪರ್ಸನ್ ಟು ಪರ್ಸನ್ ಮೇಲೆ ಸ್ವಲ್ಪ ನಾನ್ ವೆಜ್ ಇಫೆಕ್ಟ್ ಆಗುತ್ತೆ. ಸೊ ನಾನ್ ವೆಜ್ಜಲ್ಲಿ ಸ್ವಲ್ಪ ರೆಡ್ ಮೀಟ್ ಆ ಥರ ಪ್ರಾಡಕ್ಟ್ಸ್ ಇದೆ ಅಂದರೆ ಸ್ವಲ್ಪ ಅವಾಯ್ಡ್ ಮಾಡಬೇಕಾಗತ್ತೆ, ಅವ್ರು ರಿಡಕ್ಷನ್ ಮಾಡಬೇಕಾಗತ್ತೆ. ಪ್ಲಸ್ ಆಯ್ಲಿ ಐಟಮ್ಸ್ ಇದೆ ಅಂದರೆ ಸ್ವಲ್ಪ ಅದು ಕೂಡ ರಿಡಕ್ಷನ್ ಮಾಡಬೇಕಾಗತ್ತೆ. ಗ್ರೀನ್ ವೆಜಿಟೇಬಲ್ಸ್ ಆ ಥರ ತುಂಬ ತಿಂದರೆ ಬೆನಿಫಿಟ್ ಬರುತ್ತೆ. ಫಿಶ್ ಪ್ರಾಡಕ್ಟ್ ತಿಂದರೆ ತುಂಬ ಬೆನಿಫಿಟ್ ಬರುತ್ತೆ ಸ್ವಲ್ಪ ಜನಕ್ಕೆ. ಸ್ವಲ್ಪ ಜನಕ್ಕೆ ನಾರ್ಮಲಾಗಿ ಇವಾಗ ಲೈಕ್ ನಾನ್ ವೆಜ್ಜಲ್ಲಿ ಚಿಕನ್ ಮಟನ್ ಆ ಥರ ಕೂಡ ತಿಂದರೆ ಸ್ವಲ್ಪ ಹೀಟ್ ಜಾಸ್ತಿನಿಂದ ಕೂಡ ನರ್ವ್ಗಳ ಇಶ್ಯೂಸ್ ಮೇಲೆ ಇಫೆಕ್ಟ್ ಆಗುತ್ತೆ. ಸೊ ಅದು ಕೂಡ ಇಫೆಕ್ಟ್ ಆಗುತ್ತೆ. ಖಜೂರ, ಡ್ರೈ ಫ್ರೂಟ್, ಅಂಜೀರ್ ಆ ಥರ ಐಟಮ್ ನೈಟಲ್ಲಿ ಸೋಕ್ ಮಾಡಿ ತಿಂದರೆ ಬೆಳಗ್ಗೆ ಅದರಿಂದ ಕೂಡ ಡಿಸ್ಕ್ ಪ್ರಾಬ್ಲಮ್ಸಲ್ಲಿ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಸೊ ಅದು ಕೂಡ ಬೆನಿಫಿಟ್ ಪ್ರೊವೈಡ್ ಮಾಡ್ತಾರೆ. ಪ್ಲಸ್ ಎಕ್ಸಸೈಸ್, ವಾಕಿಂಗ್ ತುಂಬ ಬೆನಿಫಿಟಲ್ಲಿ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಎಕ್ಸಸೈಸ್, ವಾಕಿಂಗ್ ಮಾಡಿಲ್ಲ, ಜಸ್ಟ್ ಮೆಡಿಕೇಷನ್ಸ್ ಮೇಲೆ ಇದೆ ಅಂದರೆ ಆಟೋಮೆಟ್ಲಿ ಪೇಷಂಟ್ಗೆ ಜಸ್ಟ್ 50% to 60% relief ಇರುತ್ತೆ. ಲೈಫ್ ಸ್ಟೈಲ್ ಕರೆಕ್ಟಾಗಿ ಮಾಡಬೇಕಂದ್ರೆ ಟೈಮ್ ಟು ಟೈಮ್ ಊಟ ತಿಂಡಿ ಬೇಕಾಗುತ್ತೆ. ಯಾರಾದರೂ ಏನಾದರೂ ಮೆಡಿಕೇಷನ್ಸ್ ಮೇಲಿದೆ, ಆ ಮೆಡಿಕೇಷನ್ಸ್ ಕೂಡ as a time to time ತಗೊಂಡ್ರೆ ಆಟೋಮೆಟ್ಲಿ ಆ ಮೆಡಿಕೇಷನ್ಸ್ ಕೂಡ ವರ್ಕ್ ಮಾಡ್ತಾರೆ, ಪ್ಲಸ್ ಪ್ರಾಬ್ಲಮ್ ಆಗಿ ಕೂಡ ಕಡಿಮೆ ಇರುತ್ತೆ. ಸೊ ಇದು ಮೇನ್ ಆಗಿ ಸ್ಟೆಪ್ಸ್ ಫಾಲೋ ಮಾಡಿ ಹೋದರೆ ಲೈಫ್ ಸ್ಟೈಲಲ್ಲಿ ಪ್ರಾಬ್ಲಮ್ ಕಡಿಮೆ ಆಗುತ್ತೆ ಪೇಷಂಟ್ಸ್ಗೆ.
ಎಸ್ ಡಾಕ್ಟರ್, ಇನ್ನು ಅತಿಯಾದ ತೂಕ ಇರೋದ್ರಿಂದ ಕೂಡ ಈ ಸಮಸ್ಯೆ ಕಾಣಿಸಿಕೊಳ್ಳುತ್ತಾ ಹೇಗೆ ಅಂತ?
ನಾರ್ಮಲ್ ಆಗಿ ಯಾರಾದ್ರಕ್ಕೆ ವೇಟ್ ಜಾಸ್ತಿ ಇದೆ ಅಂದರೆ ಆಟೋಮೆಟ್ಲಿ ಅವ್ರಿಗೆ ಡಿಸ್ಕ್ ಪ್ರಾಬ್ಲಮ್ ಕಾಣಿಸ್ಬೋದು. ಯಾಕೆಂದರೆ ವೇಟ್ ಜಾಸ್ತಿನಿಂದ ಏನಾಗುತ್ತೆ, ಡಿಸ್ಕಲ್ಲಿ ಸ್ವಲ್ಪ ಕಂಪ್ರೆಷನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ವೇಟ್ ಮೇಲೆ ಸ್ವಲ್ಪ ಕಂಪ್ರೆಷನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆಟೋಮೆಟ್ಲಿ ಅದರಿಂದ L4 L5 ಸ್ವಲ್ಪ ಡ್ಯಾಮೇಜ್ ಆಗ್ಬೋದು. ಆ ಕಾರಣದಿಂದ ಸ್ವಲ್ಪ ಡಿಸ್ಕ್ ಬಲ್ಜ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟಿಂಗ್ ಸ್ಟೇಜಸಲ್ಲಿ ಪೇನ್ ಆ ಥರ ಸಿಮ್ಟಮ್ಸ್ ಕಾಣಿಸ್ಬೋದು. ಒನ್ಸ್ ಡಿಸ್ಕ್ ಬಲ್ಜ್ ಜಾಸ್ತಿ ಆಗಿ ನರ್ವ್ಗಳ ಕಂಪ್ರೆಷನ್ ಆದರೆ ಆಟೋಮೆಟ್ಲಿ ಅವ್ರಿಗೆ ಕಾಲಲ್ಲಿ ಜೋಮ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಕಾಲು ಎಳೆಯೋ ಥರ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಪೇನ್ ರೇಡಿಯೇಟ್ ಆಗಿ ಹಿಪ್ನಿಂದ ಕಾಲ್ವರೆಗೂ ಹೋಗ್ಬೋದು, ಆರ್ ಇಲ್ಲಾಂದರೆ ಕೆಳಗಡೆನಿಂದ ಟೋನಿಂದ ಹಿಪ್ವರೆಗೂ ಕೂಡ ರೇಡಿಯೇಟ್ ಆಗಿ ಬರ್ಬೋದು. ಸೊ ಈ ಥರ ಸಿಮ್ಟಮ್ಸಲ್ಲಿ ವೇಟ್ನಿಂದ ತುಂಬ ಜಾಸ್ತಿ ಇಫೆಕ್ಟ್ ಆಗುತ್ತೆ ಬಾಡಿ ಮೇಲೆ.
ಎಸ್ ಡಾಕ್ಟರ್, ಇನ್ನು ಈ ಸಮಸ್ಯೆ ಕಾಡಬಾರ್ದು ಅಂದರೆ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ?
ನಾರ್ಮಲ್ ಆಗಿ ಲೈಫ್ ಸ್ಟೈಲ್ ಮಾಡಿಫಿಕೇಷನಲ್ಲಿ ಫಸ್ಟ್ ಆಫ್ ಆಲ್ ಬೇಕಾಗತ್ತೆ ಫುಡ್. ಕರೆಕ್ಟಾಗಿ ಡೇ ಟು ಡೇ ಊಟ ತಿಂಡಿ ತಿಂದರೆ, ಫ್ರೂಟ್ಸ್ ಕನ್ಸಪ್ಷನ್ ಕರೆಕ್ಟಾಗಿ, ಹಣ್ಣುಗಳು ಡೈಲಿ ವೈಸ್ ತಿಂದರೆ, ಹಾಲು ಪ್ರಾಡಕ್ಟ್ ಡೈಲಿ ವೈಸ್ ತಿಂದರೆ, ಬೀಟ್ರೂಟ್ ಆ ಥರ ಐರನ್ ಕಂಟೆಂಟ್ ಅವ್ರು ಏನಾದರೆ ನಾರ್ಮಲಾಗಿ ಫುಡ್ ಲೈಕ್ ಡ್ರೈ ಫ್ರೂಟ್ಸ್ ಆ ಥರ ಡೈಲಿ ಐಟಮ್ಸಲ್ಲಿ ಆ್ಯಡ್ ಮಾಡಿ ಹೋದರೆ ಆಟೋಮೆಟ್ಲಿ ಪ್ರಾಬ್ಲಮ್ಸ್ನಿಂದ ಅವಾಯ್ಡ್ ಆಗ್ಬೋದು. ಪ್ಲಸ್ ಯಾರಾದರೆ ಏನಾದರೆ ಮೆಡಿಕೇಷನ್ಸ್ ಮೇಲೆ ಇದೆ, ಆ ಮೆಡಿಕೇಷನ್ ಕರೆಕ್ಟ್ ಟೈಮಲ್ಲಿ ತಗೋಬೇಕು. ಬೇರೆ ಏನಾದರೆ ಇಶ್ಯೂಸ್ ಪ್ರಾಬ್ಲಮ್ದು ಇರಲಿ ಪರವಾಗಿಲ್ಲ, ಬಟ್ ಕರೆಕ್ಟ್ ಟೈಮಲ್ಲಿ ಕನ್ಸಪ್ಷನ್ ಇರಬೇಕಾಗತ್ತೆ. ಎಕ್ಸಸೈಸ್, ವಾಕಿಂಗ್ ಡೈಲಿ ಲೈಫ್ ಸ್ಟೈಲಲ್ಲಿ ಕರೆಕ್ಟಾಗಿ ಇರಬೇಕು. ಯಾರಾದರೆ IT ಸೆಕ್ಟರ್ಸಲ್ಲಿ ವರ್ಕ್ ಮಾಡ್ತಿದ್ದೆ, ಅವ್ರು ನಾರ್ಮಲ್ ಟೈಲರಿಂಗ್ ಕೆಲಸ ಮಾಡ್ತಿದ್ದಾರೆ, ಬಾಡಿ ಪಾಶ್ಚರ್ ಮೇಲೆ ತುಂಬ ಇಂಪಾರ್ಟೆನ್ಸ್ ಇರುತ್ತೆ. ಸೊ ಆ ಬಾಡಿ ಪಾಶ್ಚರ್ನಿಂದ ಕೂಡ ನೀವು ನಾರ್ಮಲಾಗಿ ನಿಮ್ಮ ಬಾಡಿಗೆ ಸ್ವಲ್ಪ ರಿಲೀಸ್ ಮಾಡಿದ್ರೆ ಆಟೋಮೆಟ್ಲಿ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. Oily item, non veg item ಸ್ವಲ್ಪ ಬಾಡಿ ಮೇಲೆ ರಿಡಕ್ಷನ್ ಮಾಡಿದ್ರೆ ಅವ್ರ ಡೈಜೆಷನ್ ಕರೆಕ್ಟಾಗಿ ಹೆಲ್ಪ್ ಆದರೆ ಈ ಥರ ಪ್ರಾಬ್ಲಮ್ ಕೂಡ ಕಡಿಮೆ ಆಗ್ಬೋದು. ಮಿಲ್ಕ್ ಕನ್ಸಪ್ಷನ್, ಮಿಲ್ಕ್ ಪ್ರಾಡಕ್ಟ್ ಡೈಲಿಯಾಗಿ ತಿಂದರೆ ಬಾಡಿ ಮೇಲೆ ತುಂಬ ಬೆನಿಫಿಟ್ ಬರುತ್ತೆ. ಪ್ಲಸ್ ನಾರ್ಮಲ್ ಆಗಿ ಪೇಷಂಟ್ಸ್ದು ನೈಟಲ್ಲಿ ಲೈಟ್ ಫುಡ್ ಪ್ಲಸ್ ಬೇಗ ತಿಂದರೆ ಆಟೋಮೆಟ್ಲಿ ಈ ಥರ ಪ್ರಾಬ್ಲಮ್ನಿಂದ ನೀವು ದೂರ ಕೂಡ ಇರ್ಬೋದು. ಪ್ಲಸ್ ಇದರಿಂದ ಪ್ರಿಕಾಷನ್ಸ್ ಥರ ಕೂಡ ಹೆಲ್ಪ್ ಆಗುತ್ತೆ ನಿಮಗೆ.
ಎಸ್ ಡಾಕ್ಟರ್, ಇನ್ನು ಈ ಸಮಸ್ಯೆಯಿಂದ ಆಲ್ರೆಡಿ ಬಳಲ್ತಾ ಇರೋರು ಮನೆಯಲ್ಲೇ ಯಾವೆಲ್ಲ ರೀತಿಯಾದಂಥ ಸಿಂಪಲ್ ಎಕ್ಸಸೈಸ್ಗಳನ್ನ ಮಾಡ್ಕೊಳ್ಬೇಕು?
ನಾರ್ಮಲಾಗಿ ಇವಾಗ ಯಾರಾದ್ರಿಗೆ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ, ಸ್ಟಾರ್ಟಿಂಗ್ ಸ್ಟೇಜಸಲ್ಲಿ ಇದೆ ಅಂದರೆ ಆಟೋಮೆಟ್ಲಿ ವೇಟ್ ಸ್ವಲ್ಪ ಕಡಿಮೆ ಅಲ್ಲಿ ಪಿಕ್ ಮಾಡಬೇಕು. ಅಂದರೆ ಜಾಸ್ತಿ ವೇಟ್ ಲಿಫ್ಟಿಂಗ್ ಮಾಡೋಕ್ಕೆ ಆಗಲ್ಲ. Walking exercise, daily walk half an hour to 45 minutes ಲೈಫಲ್ಲಿ ಆ್ಯಡ್ ಮಾಡಬೇಕಾಗತ್ತೆ. ಪ್ಲಸ್ ಮನೆಯಲ್ಲಿ ಇದ್ದರೆ ಅಂದರೆ ನಾರ್ಮಲಾಗಿ ಏನಾದರೆ ಲೈಕ್ ಯೋಗ ಥರ ಮಾಡ್ತಿದ್ದೆ ಅಂದರೆ ಆಟೋಮೆಟ್ಲಿ ಅದರಿಂದ ಕೂಡ ಬಾಡಿ ಮೇಲೆ ಹೆಲ್ಪ್ ಆಗುತ್ತೆ. Plus hand movement, leg movement ಸ್ವಲ್ಪ ಎಕ್ಸಸೈಸ್ ಮಾಡಿ ಹೋದರೆ ಆಟೋಮೆಟ್ಲಿ ಈ ಥರ ಪ್ರಾಬ್ಲಮ್ ನೀವು ಪ್ರಿವೆನ್ಷನ್ ಆಗಿ ಅವಾಯ್ಡ್ ಮಾಡ್ಬೋದು.
ಎಸ್ ಡಾಕ್ಟರ್, ಇನ್ನು ಸಾಕಷ್ಟು ಜನರಿಗೆ ಒಂದು ಪ್ರಶ್ನೆ ಏನಪ್ಪ ಅಂದರೆ, ಈಗ ಅವರು ಟ್ರೀಟ್ಮೆಂಟ್ ತಗೊಂಡಿರ್ತಾರೆ, ಕ್ಯೂರ್ ಕೂಡ ಆಗಿರುತ್ತೆ. ಸೊ ಕ್ಯೂರ್ ಆದಮೇಲೆ ಮತ್ತೆ ಈ ಸಮಸ್ಯೆ ಕಾಣಿಸ್ಕೊಳ್ಳುವಂತಹ ಚಾನ್ಸಸ್ ಇರುತ್ತಾ ಅಂತ ಈ ರಿಯಕರೆನ್ಸ್ ರೇಟ್ ಬಗ್ಗೆ ನೋಡೋದಾದರೆ?
Recurrence rate first of all patient ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕೆ ಅಂದರೆ ಇವಾಗ ನಾರ್ಮಲ್ ಆಗಿ ತುಂಬ ಜನ ಸರ್ಜರಿ ಮಾಡ್ತಾರೆ. ಎಕ್ಸಾಂಪಲ್ ಆಗಿ ಸರ್ಜರಿ ಮಾಡಿದ್ಮೇಲೆ ಪ್ರಾಬ್ಲಮ್ ಕ್ಲಿಯರ್ ಆಗಿರುತ್ತೆ, ಬಟ್ ಸಡನ್ನಾಗಿ ನೀವು ಹೋದರೆ ಮತ್ತೆ ವೇಟ್ ಜಾಸ್ತಿ ಲಿಫ್ಟ್ ಮಾಡಿದ್ರೆ ಆಟೋಮೆಟ್ಲಿ ಆ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಸೊ ಒಂದು ಲೈಫ್ ಸ್ಟೈಲ್ ಕರೆಕ್ಟಾಗಿ ನೀವು ಫಾಲೋ ಮಾಡಿ ಹೋದರೆ ಆ ಪ್ರಾಬ್ಲಮ್ ರೀಅಕ್ರೆನ್ಸ್ ರೇಟ್ ಕೂಡ ಕಡಿಮೆ ಇರುತ್ತೆ. ಪ್ಲಸ್ ನೀವೇ ನಿಮ್ಮ ಕೈನಿಂದ ಆ ಪ್ರಾಬ್ಲಮ್ಗೆ ಅಲ್ಲೇ ಹೋಲ್ಡ್ ಮಾಡ್ಬೋದು.
ಎಸ್ ಡಾಕ್ಟರ್, ಇನ್ನು ಈ ಸಮಸ್ಯೆಯನ್ನು ಕಂಪ್ಲೀಟಾಗಿ ಕ್ಯೂರ್ ಮಾಡಬಹುದಾ ಹೋಮಿಯೋಪತಿನಲ್ಲಿ?
ಮೆಡಿಸಿನ್ಸ್ ತುಂಬ ಹೆಲ್ಪ್ ಮಾಡ್ತಾರೆ ಈ ಥರ ಪ್ರಾಬ್ಲಮ್ಗೆ ಕ್ಯೂರ್ ಮಾಡೋಕ್ಕೆ. ಪ್ಲಸ್ ಫಿಸಿಕಲ್ ಆ್ಯಕ್ಟಿವಿಟೀಸ್ ಆ್ಯಡ್ ಆದರೆ ಜೊತೆ ಆಟೋಮೆಟ್ಲಿ ನಿಮ್ಮ ಪ್ರಾಬ್ಲಮ್ ಕೂಡ ಕ್ಲಿಯರ್ ಆಗುತ್ತೆ, ಫ್ಯೂಚರ್ಗೆ ನೀವು ಅವಾಯ್ಡ್ ಕೂಡ ಮಾಡ್ಬೋದು ಮ್ಯಾಮ್.
ಎಸ್ ಡಾಕ್ಟರ್, ಇನ್ನು ಈ ಸಮಸ್ಯೆಗೆ ಆಲ್ರೆಡಿ ಬೇರೆ ಕಡೆ ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾರೆ, ಅಂಥವರು ಸಡನ್ನಾಗಿ ಹೋಮಿಯೋಪತಿ ಟ್ರೀಟ್ಮೆಂಟ್ಗೆ ಶಿಫ್ಟ್ ಆಗ್ಬೋದಾ? ಈ ಸಡನ್ ಚೇಂಜಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಹೇಗೆ?
ನಾರ್ಮಲಿ ಇವಾಗ ಯಾವುದೋ ಪೇಷಂಟ್ ಹೋಮಿಯೋಪತಿಗೆ ಬರ್ತಾ ಇರುತ್ತೆ ಅಂದರೆ ಫಸ್ಟ್ ಬಿಫೋರ್ ಮೆಡಿಕೇಷನ್ಸ್ ಮೇಲೆ ಇರುತ್ತೆ. ಸೊ ಆರಾಮಾಗಿ ನಾವು ಪೇಷಂಟ್ಗೆ ಆ ಮೆಡಿಕೇಷನ್ಸ್ನಿಂದ ಹೋಮಿಯೋಪತಿ ಮೆಡಿಕೇಷನ್ಗೆ ಸ್ವಿಚ್ ಮಾಡ್ತಾರೆ. ಪ್ಲಸ್ ಹಳೆ ಮೆಡಿಕೇಷನ್ಸ್ ಏನಾದರೂ ಇದೆ ಅಂದರೆ ಅದಕ್ಕೆ ಸ್ಲೋ ಬೈ ಸ್ಲೋ ಟೆಂಪರ್ ಮಾಡಿ ಅದರಿಂದ ಕೂಡ ರಿಲೀಸ್ ಮಾಡ್ತಾರೆ. ಸೊ that ಪೇಷಂಟ್ಗೆ ಬೇಗ ಕೂಡ ರಿಸಲ್ಟ್ ಸಿಗಬೇಕು, ಪ್ಲಸ್ ಆ ಮೆಡಿಕೇಷನಿಂದ ಕೂಡ ಬೇಗ ರಿಲೀಫ್ ಆದರೆ ಲಾಸ್ಟಲ್ಲಿ ಹೋಮಿಯೋಪತಿ ಮೆಡಿಕೇಷನ್ ಕಂಪ್ಲೀಟ್ ಕಂಟ್ರೋಲ್ ತಗೊಂಡಾದ್ಮೇಲೆ ಎರಡು ಪ್ರಾಬ್ಲಮ್ನಿಂದ ಕ್ಯೂರ್ ಮಾಡಿಕೊಡ್ತಾರೆ ಮ್ಯಾಮ್.
ಎಸ್ ಡಾಕ್ಟರ್, ಇನ್ನು ಕೆಲವರಿಗೆ ಬೇರೆ ವಿಷಯಕ್ಕೆ ಆಪ್ರೇಷನ್ ಆಗಿರುತ್ತೆ, ಒಂದು ಮೈನರ್ ಸರ್ಜರಿಗಳಾಗಿರುತ್ತೆ, ಅದಾದಮೇಲೆ ಕೆಲವರಿಗೆ ಈ ಡಿಸ್ಕ್ ಸಮಸ್ಯೆ ಕಾಣಿಸ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಸೊ ಅಂಥವರಿಗೆ ಟ್ರೀಟ್ಮೆಂಟ್ ಏನು ಚೇಂಜಸ್ ಇರುತ್ತೆ ಹೋಮಿಯೋಪತಿನಲ್ಲಿ ಅಂತ?
ನಾರ್ಮಲ್ ಆಗಿ ಹೋಮಿಯೋಪತಿ ಟ್ರೀಟ್ಮೆಂಟ್ ಹೆಂಗಿರುತ್ತೆ ಅಂದರೆ ಬಾಡಿ ಟು ಬಾಡಿ ಮೇಲೆ ಡಿಫರ್ ಆಗಿರುತ್ತೆ. ಇವಾಗ ಪೇಷಂಟ್ಗೆ ಸರ್ಜರಿನಿಂದ ಕೂಡ ಈ ಥರ ಇಶ್ಯೂಸ್ ಬಂದರೆ ಕೂಡ ಮೆಡಿಕೇಷನ್ ಅವ್ರ ಬಾಡಿ, ಲೈಫ್ ಸ್ಟೈಲ್, ಅವ್ರ ಹಿಸ್ಟ್ರಿ ಮೇಲೆ ನಾವು ಕೊಡ್ತಾರೆ. ನಮ್ಮ ಸಿಮ್ಟಮ್ ಬೇಸ್ ಆ ಥರ ಮೆಡಿಕೇಷನ್ಸ್ ಇರಲ್ಲ. Complete constitutional medication depend upon their body ಇರುತ್ತೆ. ಯಾಕೆ ಕಾರಣದಿಂದ ಬಾಡಿಗೆ ಈ ಥರ ಎಫೆಕ್ಟ್ ಆಗಿದೆ, ಏನು ಇಶ್ಯೂಸ್ನಿಂದ ಈ ಥರ ಇಫೆಕ್ಟ್ ಆಗ್ತಿದೆ, ಸೊ ಅದು ಮೇಲೆ ನಾವು ಮೆಡಿಕೇಷನ್ ವರ್ಕ್ ಮಾಡೋದು. So person to person surgery ಆದಮೇಲೆ ಪ್ರಾಬ್ಲಮ್ ಬರಲಿ, ನಾರ್ಮಲ್ ಆಗಿ ಏನಾದರೂ ವೇಟ್ನಿಂದ ಇಶ್ಯೂಸ್ನಿಂದ ಬಂದಿದೆ, medication person to person change ಇರುತ್ತೆ. ಸೇಮ್ ಥರ ಮೆಡಿಕೇಷನ್ಸ್ ಹೋಮಿಯೋಪತಿಯಲ್ಲಿ ಇರಲ್ಲ ಸೇಮ್ ಪ್ರಾಬ್ಲಮ್ಗೆ.
ಎಸ್ ಡಾಕ್ಟರ್, ಇನ್ನು ಈ ಸಮಸ್ಯೆ ಜೆನೆಟಿಕಲಿ ಕೂಡ ಪಾಸ್ ಆನ್ ಆಗುವಂಥ ಚಾನ್ಸಸ್ ಇರುತ್ತಾ ಹೇಗೆ?
ಜೆನೆಟಿಕ್ಲಿ ಆಗಿ ಈ ಥರ ಪ್ರಾಬ್ಲಮ್ ಪಾಸ್ ಔಟ್ ಆಗಲ್ಲ. ನಾರ್ಮಲ್ ಆಗಿ ಇವಾಗ ಹೆರಿಡಿಟ್ರಿಯಲ್ಲಿ 1 or 2%ಅಲ್ಲಿ ಹೇಳ್ತಾರೆ ಲೈಕ್ ಈ ಥರ ಪ್ರಾಬ್ಲಮ್ ಬರ್ಬೋದು, ಬಟ್ ಡಿಪೆಂಡ್ ಆಗಿ ಅವ್ರ ಲೈಫ್ ಸ್ಟೈಲ್ ಮೇಲೆ ಈ ಥರ ಪ್ರಾಬ್ಲಮ್ಸ್ ಇರುತ್ತೆ. ಯಾಕಂದರೆ ತುಂಬ ಪ್ರಾಬ್ಲಮ್ ಹೆರಿಡಿಟ್ರಿ ಬಾಡಿ ಮೇಲೆ ಇರುತ್ತೆ, ಬಟ್ ನಿಮ್ಮ ಲೈಫ್ ಸ್ಟೈಲ್ ಚೆನ್ನಾಗಿದ್ರೆ ಅಂದರೆ ಕೂಡ ಈ ಥರ ಪ್ರಾಬ್ಲಮ್ ಏನೂ ಎಫೆಕ್ಟ್ ಮಾಡಲ್ಲ ನಿಮಗೆ.
ಎಸ್ ಡಾಕ್ಟರ್, ಇನ್ನು ಈ ಡಿಸ್ಕ್ ಸಮಸ್ಯೆಯಲ್ಲಿ ಟೈಪ್ಸ್ಗಳೇನಾದರೂ ಇರುತ್ತಾ ಹೇಗೆ?
ನಾರ್ಮಲ್ ಆಗಿ ಟೈಪ್ಸ್ ಅಂದರೆ ನಾವು ಸಬ್ ಟೈಪ್ಸಲ್ಲಿ ಡಿವೈಡ್ ಮಾಡೋದು, ಲೈಕ್ ಸರ್ವೈಕಲ್ ಸ್ಪಾಂಡಿಲೈಸಿಸ್ ಥರ ಡಿವೈಡ್ ಮಾಡೋದು, ಲಂಬರ್ ಸ್ಪಾಂಡಿಲೈಸಿಸ್ ಥರ ಕಂಡೀಷನ್ ಡಿವೈಡ್ ಮಾಡೋದು, ಇಲ್ಲಾಂದರೆ ಸಿಯಾಟಿಕಾ ಥರ ಪ್ರಾಬ್ಲಮ್ ಡಿವೈಡ್ ಮಾಡೋದು. ಸೊ ಈ ಥರ ಸ್ಟೇಜಸಲ್ಲಿ ನಾವು ಡಿಸ್ಕ್ ಪ್ರಾಬ್ಲಮ್ ಡಿವೈಡ್ ಮಾಡಿ ಪೇಷಂಟ್ಸ್ಗೆ ಎಕ್ಸ್ಪ್ಲೇನ್ ಮಾಡೋದು.
ಎಸ್ ಡಾಕ್ಟರ್, ಇನ್ನು ಈ ಟೈಪ್ಸ್ ಬಗ್ಗೆ ಹೇಳಿದ್ರಿ, ಇದನ್ನ ಸ್ವಲ್ಪ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡೋಕೆ ಆಗುತ್ತೆ, ಯಾಕಂದರೆ ಈ ಎಲ್ಲ ಟೈಪ್ಸಲ್ಲೂ ಸಿಂಪ್ಟಮ್ಸ್ ಕಾಮನ್ ಇರುತ್ತಾ ಹೇಗೆ?
ನಾರ್ಮಲ್ ಆಗಿ ಇವಾಗ ಯಾರದಕ್ಕೆ ಎಕ್ಸಾಂಪಲ್ ಆಗಿ ಸರ್ವೈಕಲ್ ಇಶ್ಯೂಸ್ ಅಂದರೆ ಕತ್ತಲ್ಲಿ ಪ್ರಾಬ್ಲಮ್ ಬರ್ತಿದೆ. ಸೊ ಕತ್ತಲ್ಲಿ ಪ್ರಾಬ್ಲಮ್ ಬಂದರೆ ಆಟೋಮೆಟ್ಲಿ ಪೇಷಂಟ್ ಫಸ್ಟ್ ಸಿಮ್ಟಮ್ ಏನು ಫೇಸ್ ಮಾಡ್ತಾರೆ, ಪೇನ್ ಆಗ್ತಿರುತ್ತೆ. ಆ ಪೇನಿಂದ ಏನಾಗುತ್ತೆ, ಪೇಷಂಟ್ಗೆ ಬಗ್ಗಕ್ಕೆ ಆಗಲ್ಲ, ಕತ್ತು ನಾರ್ಮಲ್ ಮಾಡೋಕ್ಕೆ ಆಗಲ್ಲ, ಪೇನ್ ಇರುತ್ತೆ. ಆದಮೇಲೆ ಸ್ಟಿಫ್ನೆಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಸ್ಟಿಫ್ನೆಸ್ ಆ ಥರ ಸ್ಟಾರ್ಟ್ ಆದರೆ ಪೇಷಂಟ್ ಹೆಡ್ ರೊಟೇಟ್ ಮಾಡೋಕ್ಕೆ ಆಗಲ್ಲ. ಅದರಿಂದ ಪೇಷಂಟ್ಗೆ ತುಂಬ ಇರಿಟೇಷನಿಂದ ಈ ಭಾಗದಲ್ಲಿ ಸ್ವಲ್ಪ ಸ್ವೆಲ್ಲಿಂಗ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಸ್ವೆಲ್ಲಿಂಗ್ ಬಂದರೆ, ಊತ ಬಂದರೆ ಆಟೋಮೆಟ್ಲಿ ಅವ್ರಿಗೆ ಎರಡು ಕೈಯಲ್ಲಿ ಜೋಮ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಕೈ ಶಿವರಿಂಗ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಥರ ಸಿಮ್ಟಮ್ಸ್ ನಾವು ಕತ್ತಲ್ಲಿ ಪ್ರಾಬ್ಲಮಲ್ಲಿ ನೋಡ್ಬೋದು. ಸೇಮ್ ಆ್ಯಸ್ ಯೂಶ್ವಲ್ ಇವಾಗ ಲಂಬರ್ ಸ್ಪಾಂಡಿಲೈಸಿಸ್ ಅಂದರೆ ಸೊಂಟ ನೋವು ಸ್ಟಾರ್ಟ್ ಆಗ್ತಿದೆ ಅಂದರೆ ಪೇಷಂಟ್ಗೆ ಫಸ್ಟ್ ಆಫ್ ಆಲ್ ಸ್ಟಿಫ್, ಸ್ವಲ್ಪ ಜನಕ್ಕೆ ಸ್ಟಿಫ್ನೆಸ್ ಇರುತ್ತೆ, ಸ್ವಲ್ಪ ಜನಕ್ಕೆ ಊತ ಅಷ್ಟೇ ಕಾಣಿಸುತ್ತೆ, ಸ್ವಲ್ಪ ಜನಕ್ಕೆ ಪೇನ್ ಅಷ್ಟೇ ಇರುತ್ತೆ, ಸ್ವಲ್ಪ ಜನಕ್ಕೆ ಬಗ್ಗಕ್ಕೆ ಆಗಲ್ಲ, ಸ್ವಲ್ಪ ಜನಕ್ಕೆ ಏನೋ ಮೂವ್ಮೆಂಟ್ ಮಾಡೋಕ್ಕೆ ಆಗಲ್ಲ, ಸ್ವಲ್ಪ ಜನಕ್ಕೆ ಬೆಡ್ನಿಂದ ಎತ್ತಕ್ಕೆ ಆಗಲ್ಲ. ಸೊ ಈ ಥರ ಎಕ್ಸಾಂಪಲ್ಸಲ್ಲಿ ಸಿಮ್ಟಮ್ಸ್ ವೆರಿ ಆಗುತ್ತೆ ಪರ್ಸನ್ ಟು ಪರ್ಸನ್ ಮೇಲೆ. ಸೇಮ್ ಆ್ಯಸ್ ಯೂಶ್ವಲ್ ಇವಾಗ ನೀವು ಸಿಯಾಟಿಕಾ ಪ್ರಾಬ್ಲಮ್ಗೆ ಹೋದರೆ ಅಂದರೆ ತುಂಬ ಜನಕ್ಕೆ ಏನಾಗುತ್ತೆ, ಕಾಲು ನಡಿಯಲ್ಲಿ ಪ್ರಾಬ್ಲಮ್ ಇರುತ್ತೆ, ಗ್ರಿಪ್ ಇರಲ್ಲ, ಸ್ವಲ್ಪ ಜನಕ್ಕೆ ಜೋಮ್ ತುಂಬ ಸಿವಿಯರ್ ಆಗಿರುತ್ತೆ, ಸ್ವಲ್ಪ ಜನಕ್ಕೆ ಕಾಲು ಇಳಿಯೋ ಥರ ಕೂಡ ಆಗುತ್ತೆ, ಸ್ವಲ್ಪ ಜನಕ್ಕೆ ಜಸ್ಟ್ ಪೇನ್ ಅಷ್ಟೇ ಕಾಣಿಸುತ್ತೆ, ಸ್ವಲ್ಪ ಜನಕ್ಕೆ ಕಾಲಲ್ಲಿ ಊತ ಅಷ್ಟೇ ಕಾಣಿಸುತ್ತೆ. ಸೊ ಈ ಥರ ಸಿಮ್ಟಮ್ಸಲ್ಲಿ ನಿಮಗೆ ವೆರಿಫೈ ಮಾಡ್ಬೋದು, ಲೈಕ್ ಪೇಷಂಟ್ಗೆ ಯಾವ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ರೆಸ್ಟ್ ಲ್ಯಾಬ್ ಇನ್ವೆಸ್ಟಿಗೇಷನ್ ಮೇಲೆ ನಿಮಗೆ ಗೊತ್ತಾಗುತ್ತೆ ಡಿಫ್ರೆನ್ಷಿಯೇಷನ್ ಹೆಂಗೆ ಮಾಡಬೇಕು.
ಎಸ್ ಡಾಕ್ಟರ್, ಇನ್ನು ನೀವು ಸಿಟ್ಟಿಂಗ್ ಪೋಸ್ಚರ್ ಬಗ್ಗೆ ಹೇಳಿದ್ರಿ, ಯಾಕಂದರೆ ಇದು ತುಂಬ ಇಂಪಾರ್ಟೆಂಟ್, ನಮ್ಮ ಸಿಟ್ಟಿಂಗ್ ಪೋಸ್ಚರಿಂದಾನೇ ಈ ಡಿಸ್ಕ್ ಸಮಸ್ಯೆ ಬರುವಂಥದ್ದು ಅಂತ. ಹಾಗಾಗಿ ಈ ಐಡಿಯಲ್ ಸಿಟ್ಟಿಂಗ್ ಪೋಸ್ಚರ್ ಹೇಗಿರಬೇಕು ಅಂತ, ಈಗ ಐಟಿಲಿ ವರ್ಕ್ ಮಾಡ್ತಾ ಇರ್ತಾರೆ, ವರ್ಕ್ ಫ್ರಮ್ ಹೋಮ್ ಇರುತ್ತೆ, ಸೊ ಐಡಿಯಲ್ ಸಿಟ್ಟಿಂಗ್ ಪೋಸ್ಚರ್, ಈ ಟೇಬಲ್ ಚೇರ್ ಅರೇಂಜ್ಮೆಂಟ್ಸ್ ಹೇಗಿರಬೇಕು ಅಂತ.
ನಾರ್ಮಲ್ ಆಗಿ ಇವಾಗ ನೀವು IT ಸೆಕ್ಟರ್ಸಲ್ಲಿ ಕೂಡ ಸಿಸ್ಟಮ್ ಮುಂದೆ ಕೂತಿರುತ್ತೆ, ತುಂಬ ಜನದ್ದು ವರ್ಕ್ ಲೈಫ್ ಸ್ಟೈಲ್ ಹೆಂಗಿರುತ್ತೆ, ಕೈ ಮೂಮೆಂಟ್ ಹೆಂಗಿರುತ್ತೆ. ಸೊ ಆ ಟೈಮ್ ಏನಾಗುತ್ತೆ, ಆಟೋಮೆಟ್ಲಿ ನೆಕ್ ಬೆಂಡ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಟೈಮ್ ಕೂಡ ನಿಮ್ಮ ಚೇರ್ ಕರೆಕ್ಟ್ ಆಗಿದೆ, ಸಪೋರ್ಟ್ ಇದೆ ಅಂದರೆ ನೆಕ್ ಮೂಮೆಂಟ್ ಆಗಲ್ಲ ಅಷ್ಟು. ಸೊ ನೀವು ಸ್ಟ್ರೇಟ್ ಆಗಿ ಇದ್ದರೆ, ಬ್ಯಾಕ್ ಪೋಸ್ಚರ್ ಕರೆಕ್ಟಾಗಿ ಸ್ಟ್ರೇಟ್ ಇದ್ದರೆ ನೆಕ್ ಇಶ್ಯೂಸ್ ಬರಲ್ಲ. ಇಲ್ಲಾಂದರೆ ನೀವು ಬೆಂಡ್ ಆಗೋಕ್ಕೆ ಸ್ಟಾರ್ಟ್ ಆದರೆ ಫಸ್ಟ್ ಕತ್ ಪ್ರಾಬ್ಲಮ್, ಇಲ್ಲಾಂದರೆ ಸೊಂಟ ನೋವು ಇಶ್ಯೂಸ್ ಬರುತ್ತೆ. ಸೊ ಸ್ಟ್ರೇಟಾಗಿ ಕೂತ್ಕೊಂಡ್ರೆ ಈ ಥರ IT ಸೆಕ್ಟರ್ಸಲ್ಲಿ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಯಾರಾದರೆ ಟೈಲರಿಂಗ್ ವರ್ಕ್ ಮಾಡ್ತಿದ್ದೆ ಅಂದರೆ ಆಟೋಮೆಟ್ಲಿ ಟೈಲರಿಂಗ್ ವರ್ಕ್ ಮಾಡೋ ಟೈಮಲ್ಲಿ ಎವ್ರಿ ಹಾಫ್ ಆನ್ ಅವರ್ 45 ಮಿನಿಟ್ಸ್ಗೆ ಒಂದು 5 to 10 minutes walk ಮಾಡಿದ್ರೆ ಆಟೋಮೆಟ್ಲಿ ಬಾಡಿ ರಿಲೀಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒನ್ಸ್ ಆ ಥರ ಬಾಡಿ ರಿಲೀಸ್ ಆದರೆ ಬಾಡಿ ಮೇಲೆ ಏನು ಪ್ರೆಷರ್ ಇದೆ ಕಂಪ್ಲೀಟ್ಲಿ ಫ್ರೀ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಇಶ್ಯೂಸ್ನಿಂದ ಕೂಡ ನೀವು ಮೂವ್ಮೆಂಟ್ ಮಾಡ್ಬೋದು. ಪ್ಲಸ್ ಸ್ಟ್ಯಾಂಡಿಂಗ್ ವರ್ಕ್ ಯಾರಾದರೆ ಫೀಲ್ಡ್ ಆ ಥರ OT ಸೆಕ್ಟರ್ಸಲ್ಲಿ ಇರಲಿ, ಫೀಲ್ಡ್ ವರ್ಕ್ ಇರಲಿ, ಅವ್ರು ಇಲ್ಲಾಂದರೆ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದರೆ ಆಟೋಮೆಟ್ಲಿ ಸ್ವಲ್ಪ ಟೈಮ್ ನಿಂತ್ಕೊಳ್ಳಿದಂದರೆ ಸ್ವಲ್ಪ ಟೈಮ್ ರಿಲ್ಯಾಕ್ಸ್ ಆಗಿ 5 to 10 minutes ಕೂತ್ಕೊಂಡ್ರೆ ಬಾಡಿ ಪ್ರೆಷರ್ ಕೂಡ ಕ್ಲಿಯರ್ ಆಗುತ್ತೆ. ಸ್ಟ್ರೇಟಾಗಿ ರಿಲ್ಯಾಕ್ಸ್ ಆದರೆ ಆಟೋಮೆಟ್ಲಿ ಪೇನ್ ಕೂಡ ಕಡಿಮೆ ಆಗ್ಬೋದು ಬಾಡಿನಿಂದ.
ಎಸ್ ಡಾಕ್ಟರ್, ಇನ್ನು ಕೊನೆಯದಾಗಿ ಈ ಡಿಸ್ಕ್ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ಏನು ಹೇಳ್ತೀರಾ?
ನಾರ್ಮಲ್ ಆಗಿ ಇವಾಗ ಯಾರದಕ್ಕೆ ಡಿಸ್ಕ್ ಇಶ್ಯೂ ಸ್ಟಾರ್ಟ್ ಆಗ್ತಿದೆ ಅಂದರೆ first of all pain killers avoid ಮಾಡಿ. ಸ್ಟಾರ್ಟಿಂಗ್ ಸ್ಟೇಜಸಲ್ಲಿದೆ ತುಂಬ ಜನಕ್ಕೆ ಈ ಥರ ಪ್ರಾಬ್ಲಮ್ ಗೊತ್ತಾಗಲ್ಲ. ಸೊ ಸ್ಟಾರ್ಟಿಂಗಲ್ಲಿ ಇದೆ ಅಂದರೆ ಕೂಡ ನೀವು ಕರೆಕ್ಟ್ ಟೈಮಲ್ಲಿ ಟ್ರೀಟ್ಮೆಂಟ್ ಮಾಡಿದ್ರೆ ಪ್ರಾಬ್ಲಮ್ ಕೂಡ ಕಡಿಮೆ ಆಗ್ಬೋದು. ಫಸ್ಟ್ ಲ್ಯಾಬ್ ಸ್ಕ್ಯಾನಿಂಗ್ ಮಾಡಿ, ಅದರಿಂದ ನಿಮಗೆ ಕ್ಲಾರಿಟಿ ಗೊತ್ತಾಗುತ್ತೆ ಪ್ರಾಬ್ಲಮ್ ಏನಿದೆ, ಇಷ್ಟು ಪರ್ಸೆಂಟ್ ಸ್ಟಾರ್ಟ್ ಆಗಿದೆ. ತುಂಬ ಜನ ಇದಕ್ಕೆ ಅವಾಯ್ಡ್ ಮಾಡ್ತಾರೆ, ಪೇನ್ ಕಿಲ್ಲರ್ಸ್ ತಿಂತಾರೆ, ಅದರಿಂದ ಫ್ಯೂಚರಲ್ಲಿ ನಿಮಗೆ ಇಶ್ಯೂಸ್ ಬರಬಾರ್ದು. ಅದಕ್ಕೋಸ್ಕರ ಅವಾಯ್ಡ್ ಮಾಡೋಕ್ಕೆ ಫಸ್ಟ್ ಆಫ್ ಆಲ್ ಸ್ಟಾರ್ಟಿಂಗ್ ಸ್ಟೇಜಸಲ್ಲಿ ಕರೆಕ್ಟಾಗಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ, ಪ್ಲಸ್ ಲೈಫ್ ಸ್ಟೈಲ್ ಚೇಂಜ್ ಮಾಡೋಕ್ಕೆ ಪ್ರಯತ್ನ ಮಾಡಿ. ಯಾಕೆಂದರೆ ಸ್ಟಾರ್ಟಿಂಗ್ ಸ್ಟೇಜಸಲ್ಲಿ ನೀವು ಮೆಡಿಸನ್ ಇಲ್ಲಾಂದರೆ ಲೈಫ್ ಸ್ಟೈಲ್ ಚೇಂಜ್ ಮಾಡೋಕ್ಕೆ ಹೋದರೆ ಪ್ರಾಬ್ಲಮ್ ಅಲ್ಲೇ ಕೂಡ ಕಂಟ್ರೋಲ್ ಆಗುತ್ತೆ. ನೀವು ಜಸ್ಟ್ ಮೆಡಿಕೇಷನ್ ತಿಂತಿದ್ದೆ ಪ್ರಾಬ್ಲಮ್ ಕಡಿಮೆ ಆಗ್ತಿದೆ, ಮೆಡಿಸಿನ್ ಬಿಟ್ಟರೆ ಪ್ರಾಬ್ಲಮ್ ಬರ್ತಿದೆ ಅಂದರೆ ಮೇನ್ ಫೋಕಸ್ ಲೈಫ್ ಸ್ಟೈಲ್ ಮೇಲೆ ಮಾಡಿ. ಸೊ ಲೈಫ್ ಸ್ಟೈಲ್ ಕರೆಕ್ಟ್ ಆಗಿದ್ದರೆ ಮೆಡಿಸಿನ್ಸ್ ಕೂಡ ಬೇಗ ವರ್ಕ್ ಮಾಡ್ತಾರೆ, ಪ್ರಾಬ್ಲಮ್ ಕ್ಲಿಯರ್ ಮಾಡ್ತಾರೆ. ಸೊ ಪ್ರಾಬ್ಲಮ್ಗೆ ನೆಗ್ಲೆಕ್ಟ್ ಮಾಡಿದ್ರೆ ನೀವು ಫ್ಯೂಚರಲ್ಲಿ ಬೆಡ್ ರಿಡನ್ ಥರ ಕಾಂಪ್ಲಿಕೇಶನ್ ಬರ್ಬೋದು, ಇಲ್ಲಾಂದರೆ ಬೇರೆ ಇಶ್ಯೂಸ್ ಕೂಡ ಆಗ್ಬೋದು.
ಎಸ್ ಡಾಕ್ಟರ್, ಇನ್ನು ಇಷ್ಟೊತ್ತು ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ. Thank you so much.
Thank you so much.
Yes, ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಡಿಸ್ಕ್ ಸಮಸ್ಯೆಯ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಂಡ್ವಿ. ಇನ್ನು ನೀವು ಕೂಡ ಈ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಟಿವಿ ಸ್ಕ್ರೀನ್ ಮೇಲೆ ಲಭ್ಯ ಇರುವಂಥ ನಂಬರ್ಸ್ಗೆ ಕರೆ ಮಾಡಬಹುದು, ಡಾಕ್ಟರ್ ಜೊತೆ ನೇರವಾಗಿ ಮಾತಾಡಬಹುದು, ಭೇಟಿಯಾಗಬಹುದು, ಜೊತೆಗೆ ನಿಮ್ಮ ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಕಂಡುಕೊಳ್ಬಹುದು ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ 9550001133, 18001081212.